ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಶೈಕ್ಷಣಿಕ ಮನೋವಿಜ್ಞಾನದ ಹದಿನೈದನೇ ಮಾದರಿ ಪ್ರಶ್ನೆ ಪತ್ರಿಕೆಗೆ ನಿಮಗೆಲ್ಲ ಆತ್ಮೀಯದಂಥ ಸ್ವಾಗತ. ಸೊ ಬಹುತೇಕ ಹದಿನಾಲ್ಕು ಪ್ರಶ್ನೆ ಪತ್ರಿಕೆಗಳನ್ನು ಯಶಸ್ವಿಯಾಗಿ ಬಹುನಿರೀಕ್ಷಿತ ಪ್ರಶ್ನೆಗಳು ಅಂತ ಏನಿದೆ, ಸೊ ಕೆಲವೊಂದು ಭಾಳ ಪ್ರಮುಖವಾದಂಥ ಅಧ್ಯಾಯಗಳಲ್ಲಿ ಸೊ ಎಲ್ಲವನ್ನು ಬಿಡಿಸಾಗಿದೆ. ಸೊ I think ನಾವು ಓದಬೇಕಾದ್ರೆ ಅದೆಷ್ಟು ಪ್ರಾಮುಖ್ಯತೆಯನ್ನು ಪ್ರತಿಯೊಂದು ಪ್ರಶ್ನೆಗಳು ಪಡ್ಕೊಂಡಿತ್ತು ಅಂತಕ್ಕಂಥದ್ದು ನಿಮಗೆ ಗೊತ್ತಾಗುತ್ತೆ, ಅದು ನೀವೆಲ್ಲ ಆಡಿಯನ್ಸ್ಗೆ. ಸೊ ಇದೊಂದು ಕಡೆಯ ಪ್ರಶ್ನೆ ಪತ್ರಿಕೆ, ಅಲ್ಲಿಗೆ ಹದಿನೈದು ಪ್ರಶ್ನೆ ಪತ್ರಿಕೆ ಅಂದರೆ ಈ ವಿಡಿಯೋ ಸೆಷನ್ ಕಂಪ್ಲೀಟ್ಲಿ ಎಂಡ್ ಆಗಿಬಿಡುತ್ತೆ. ಸೊ ನೆಕ್ಸ್ಟು ಬೇರೆ ಬೇರೆ ವಿಚಾರಗಳನ್ನು ಎತ್ಕೊಂಡು ಬೇರೆ ಸೆಷನ್ನ ಆರಂಭ ಮಾಡ್ತೀನಿ ನಾನು. ಸೊ ಈಗ ಟೈಮನ್ನು ವೇಸ್ಟ್ ಮಾಡೋದು ಬೇಡ ಈಗ. ಸೊ ದಯಮಾಡಿ ಯಾರೆಲ್ಲ ಇವತ್ತು ಹೊಸದಾಗಿ ನೋಡ್ತಿದ್ರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆಯೇ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಡಿಸ್ಕ್ರಿಪ್ಷನ್ ಓಪನ್ ಮಾಡಿದ್ರೆ ನಿಮಗೆ ಬೇಕಾದಂಥ ಎಲ್ಲ ಲಿಂಕ್ಸು ಅವೈಲೇಬಲ್ ಇದೆ. So let's begins from the question number seventy six. ಈ ಒಂದು ಕಡೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಎಪ್ಪತ್ತಾರನೇ ಪ್ರಶ್ನೆ ಸಂಖ್ಯೆಯಿಂದ ನೂರ ಇಪ್ಪತ್ತೈದರ ತನಕ ಪ್ರಶ್ನೆಗಳಿದೆ. ಅಂದರೆ ಬಹುತೇಕ ಸುಮಾರು ಐವತ್ತು ಪ್ರಶ್ನೆಯನ್ನು ಒಳಗೊಂಡಿರ್ತಕ್ಕಂಥ ಒಂದು ಪೇಪರ್ ಇದು. ಸೊ I think ಇದು ಕೂಡ ಭಾಳ ಪ್ರಮುಖವಾದ ಪ್ರಶ್ನೆಗಳನ್ನೇ ಒಳಗೊಂಡಿದೆ ಇದು. ನೋಡಿ, ಮೊದಲನೇ ಪ್ರಶ್ನೆ, ತರಗತಿಯಲ್ಲಿ ಶಿಕ್ಷಕರು ಬೋಧಿಸುತ್ತಿದ್ದಾಗ ಒಬ್ಬ ವಿದ್ಯಾರ್ಥಿ ಹೊರಗೆ ನೋಡುತ್ತಿದ್ದನು, ಪಕ್ಕದಲ್ಲಿದ್ದವರನ್ನು ಅಡ್ಡಿಪಡಿಸುತ್ತಿದ್ದನು. ಶಿಕ್ಷಕರು ದಿಟ್ಟಿಸಿ ನೋಡಿದಾಗಲೂ ಆತ ತಲೆಕೆಡಿಸ್ಕೊಳ್ಳಿಲ್ಲ ಅಂತ. ನೋಡಿ, ಇಲ್ಲಿ ಟೀಚರು ಸೊ ಕ್ಲಾಸ್ ರೂಮ್ಸಲ್ಲಿ ಟೀಚಿಂಗ್ ಮಾಡ್ತಾ ಇರ್ತಾರೆ. ಸೊ ಅಂಥ ಟೈಮಲ್ಲಿ ಆ ಪಾಠವನ್ನು ಕೇಳದೆ ಒಬ್ಬ ಸ್ಟೂಡೆಂಟ್ ಏನು ಮಾಡ್ತಾನೆ ಅಂದರೆ ಹೊರಗಡೆ ನೋಡ್ತಾ ಇರ್ತಾನೆ. ಸೊ ಅವನು ನೋಡೋದಲ್ಲದೆ ಪಕ್ಕದಲ್ಲಿರ್ತಕ್ಕಂಥ ಬೇರೆ ವಿದ್ಯಾರ್ಥಿಗಳಿಗೂ ಅವನು ಅಂದರೆ ಡಿಸ್ಟರ್ಬ್ ಮಾಡ್ತಾ ಇರ್ತಾನೆ. ಸೊ ಫೈನಲಿ ಟೀಚರ್ಸ್ ಇವನನ್ನು ಅಬ್ಸರ್ವ್ ಮಾಡಿದಾಗ ಟೀಚರ್ ನೋಡಿದ್ರು ಕೂಡ ಇವನು ಯಾವುದೇ ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಅದನ್ನು ಏನಂತ ಹೇಳ್ತೀವಿ ನಾವು, ಈ ಯಾವ ವಿಧಾನದಿಂದ ಈ ಈ ವಿದ್ಯಾರ್ಥಿಯನ್ನು ನಾವು ಅರ್ಥ ಮಾಡ್ಕೊಳ್ತೀವಿ ಅಂತ. ಸೊ ಅಂಥ ವಿದ್ಯಾರ್ಥಿಗಳನ್ನು ವೀಕ್ಷಣೆ, ಪ್ರಯೋಗ, ವ್ಯಕ್ತಿ ಅಧ್ಯಯನ ಮತ್ತು ಅಂತರಾವಲೋಕನ ಅಂತ ಇದೆ ಇಲ್ಲಿ. ಸೊ ಆಯ್ಕೆ ಮೂರಿದೆಯಲ್ಲ, ವ್ಯಕ್ತಿ ಅಧ್ಯಯನ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಅಂದರೆ ಡಿ ಎಫ್ ಡಿ ಬುಕ್ಸ್ ಅವರು ಪ್ರತಿಪಾದನೆ ಮಾಡ್ತಕ್ಕಂಥ ಒಂದು ಅಧ್ಯಯನ ಅದು ವ್ಯಕ್ತಿ ಅಧ್ಯಯನ ಅಂತಕ್ಕಂಥದ್ದು. ಮಕ್ಕಳು ಬರೆಯುವುದು, ಟೈಪ್ ಮಾಡುವುದು, ಈಜುವುದು, ಸೈಕಲ್ ಸವಾರಿ ಮಾಡುವುದು ಇವುಗಳ ಮೇಲೆ ಕೆಳಗಿನ ಈ ರೀತಿಯಿಂದ ಪ್ರಭುತ್ವ ಗಳಿಸುತ್ತಾರೆ ಅಂತ. ನೋಡಿ, ಯಾವ ರೀತಿಯ ಒಂದು ಪ್ರಭುತ್ವವನ್ನು ಗಳಿಸ್ತಾರೆ ಅಂತ. ಸೊ ಮಕ್ಕಳು ಬರೀತಕ್ಕಂಥದ್ದಾಗಿರ್ಬೋದು, ಟೈಪ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ಸ್ವಿಮ್ಮಿಂಗ್ ಮಾಡೋದಾಗಿರ್ಬೋದು, ಸೈಕಲ್ ಸವಾರಿ ಮಾಡೋದಾಗಿರ್ಬೋದು, ಇವುಗಳ ಮೇಲೆ ಕೆಳಗಿನ ಈ ರೀತಿಯಿಂದ ಪ್ರಭುತ್ವ ಗಳಿಸುತ್ತಾರೆ ಅಂತ. ಅನುಬಂಧಿಸುವುದು, ವೀಕ್ಷಿಸುವುದು, ಸಮಸ್ಯೆಯನ್ನು ಪರಿಹರಿಸುವುದು, ಪ್ರಯತ್ನ ಮತ್ತು ಪ್ರಮಾದ ಅಂತಿದೆ ಇಲ್ಲಿ. ಎಪ್ಪತ್ತ ಏಳನೇ ಪ್ರಶ್ನೆಗೆ ಆಯ್ಕೆ ನಾಲ್ಕಿದೆಯಲ್ಲ, ಪ್ರಯತ್ನ ಮತ್ತು ಪ್ರಮಾದ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಬಟ್ ಒಂದೇ ಸಲ ಕಲೀಲಿಕ್ಕಾಗಲ್ಲ, ಅದು ತಪ್ಪುಗಳಾಗಿ ಆಗಿ I think ಕಲಿಬೇಕಾಗುತ್ತೆ. ಹಾಗಾಗಿ ಅದು ಪ್ರಯತ್ನ ಪ್ರಮಾದ ಆಗುತ್ತೆ. ಒಂದು ರೈಟಿಂಗ್ ಅಂದರೆ ಬರೆಯೋದನ್ನು ಕಲಿಬೇಕಾದ್ರೂ ಹಾಗೇನೆ, ಟೈಪ್ ಮಾಡಬೇಕಾದ್ರೂ ಹಾಗೇನೆ, ಸ್ವಿಮ್ಮಿಂಗ್ ಮಾಡಬೇಕಾದ್ರೂ ಹಾಗೇನೆ, ಫೈನಲಿ ಸೈಕಲ್ ಸವಾರಿಯನ್ನು ಮಾಡಬೇಕಾದ್ರೂ ಕೂಡ ಸಾಕಷ್ಟು ಸಲ ಬಿದ್ದು ಎದ್ದು ಅದನ್ನು ನಾವು ಅಭ್ಯಾಸ ಮಾಡಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ನೋಡೋದಾದರೆ ನಾವು ಆಯ್ಕೆ ನಾಲ್ಕಿದೆಯಲ್ಲ ಇಲ್ಲಿ, ಪ್ರಯತ್ನ ಪ್ರಮಾದ ಪ ಸಿದ್ಧಾಂತ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ will go forward. ಎಪ್ಪತ್ತ ಎಂಟನೇ ಪ್ರಶ್ನೆ ಬರೋಣ ಈಗ. ಎರಡು ಉದ್ದೀಪನಗಳನ್ನು ಅನೇಕ ಸಲ ಒಟ್ಟಿಗೆ ನೀಡಿದಾಗ ಒಂದು ಹೊಸ ಅನುಕ್ರಿಯೆಯ ರೂಪ ಉದ್ಭವಿಸುತ್ತದೆ ಅಂತ. ಎರಡು ಉದ್ದೀಪನಗಳನ್ನು ಅನೇಕ ಸಲ ಒಟ್ಟಿಗೆ ನೀಡಿದಾಗ ಒಂದು ಹೊಸ ಅನುಕ್ರಿಯೆಯ ರೂಪ ಉದ್ಭವಿಸುತ್ತದೆ. ಈ ರೀತಿಯ ಕಲಿಕೆಯನ್ನು ಹೀಗೆನ್ನುತ್ತಾರೆ ಅಂತ. ಅನುಕರಣೆ, ಪ್ರಯತ್ನ ಮತ್ತು ಪ್ರಮಾದ, ಅನುಬಂಧನ ಮತ್ತು ಸಮಸ್ಯೆ ಪರಿಹಾರ ಅಂತಿದೆ. ಆಯ್ಕೆ ಮೂರದಿಯಲ್ಲ, ಅನುಬಂಧನ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಮತ್ತೊಂದು ಪ್ರಶ್ನೆ ನೋಡಿ, ಒಂದು ಮಗು ಕಾಗೆ ಒಂದನ್ನು ಮೊದಲನೇ ಸಲ ನೋಡಿದಾಗ ಆ ಮಗು ಗುಬ್ಬಚ್ಚಿಯನ್ನು ಸ್ಮರಿಸಿಕೊಂಡು ಕಾಗೆಯು ಒಂದು ಪಕ್ಷಿ ಎಂದು ಗ್ರಹಿಸುತ್ತೆ ಅಂತ. ಸೊ ಅಲ್ಲಿಗೆ ಏನು ಅರ್ಥ ಮಾಡ್ಕೊಳ್ಬೇಕು ನೋಡಿ, ಯಾವುದೇ ಒಂದು ಮಗು ಫಸ್ಟು ಕಾಗೆ ನೋಡಿದಾಗ ಏನಾಗುತ್ತೆ, ಅದು ಇದು ಗುಬ್ಬಚ್ಚಿ ಅಂತ ನೆನಪು ಮಾಡ್ಕೊಬಿಡುತ್ತೆ ಅದು.
ಏನಕ್ಕೆ ನೆನಪು ಮಾಡ್ಕೊಳುತ್ತೆ ಅಂದರೆ ಈಗ ಆಲ್ರೆಡಿ ಅದು ಒಂದು ಗುಬ್ಬಚ್ಚಿನ ನೋಡಿರ್ತದೆ. ಸೊ ಕಾಗೆ ನೋಡಿದಾಗ ಏನಾಗುತ್ತೆ, ಮೇ ಬಿ ಇದು ಗುಬ್ಬಚ್ಚಿ ಇರ್ಬೋದು ಅಂತ ಅದು ರಿಮೆಂಬರ್ ಮಾಡ್ಕೊಳ್ಳೋದು ಅಂತ. ಸೊ ಇಲ್ಲಿ ಕಾಗೆ ಒಂದು ಪಕ್ಷಿ ಅಂತ ಗ್ರಹಿಸುತ್ತೆ. ಇಲ್ಲಿ ಮಗು ಯಾವುದನ್ನು ಬಳಸ್ಕೊಳ್ಳುತ್ತೆ ಅಂತ ಇಲ್ಲಿ ಪರಿಕಲ್ಪನೆ, ಅಟ್ಟಣೆ, ಸ್ಕಿಮಾ ಮತ್ತು ಬಿಂಬ ಅಂತ. ಅಟ್ಟಣೆ ಅನ್ಲಿಕ್ಕೆ ಸ್ಕಾಫೋಲ್ಡಿಂಗ್ ಅಂತ ಇಂಗ್ಲೀಷಲ್ಲಿ. ಸೊ ಎಪ್ಪತ್ತೊಂಬತ್ತನೇದಕ್ಕೆ ಆಪ್ಷನ್ ತ್ರೀ ಇದೆಯಲ್ಲ, ಸ್ಕಿಮಾ ಅಂತಕ್ಕಂಥ ಅದು ರೈಟ್ ಆನ್ಸರ್. ಸ್ಕಿಮಾ ಅಂತಕ್ಕಂಥದ್ದು ಒಂದು ಮಾನಸಿಕ ಕಾರ್ಯಕ್ರಮ ಅದು, ಆಯಿತಾ. ಹಾಗಾಗಿ ಇಲ್ಲಿ ಬಳಸ್ಕೊಳ್ತಕ್ಕಂಥ ವಿಧಾನ ಯಾವುದಪ್ಪ ಅಂದರೆ ಇಲ್ಲಿ ಮಗು ಸ್ಕಿಮಾ ಅಂತಕ್ಕಂಥ ವಿಧಾನವನ್ನು. ಎಂಬತ್ತು, ಕೆಲವು ಮಕ್ಕಳು ಆತ್ಮವಿಶ್ವಾಸ, ಸ್ವಇಚ್ಛೆಯಿಂದ ಮುಂದೆ ಬರುವುದು, ಧನಾತ್ಮಕ ದೃಷ್ಟಿ ಮತ್ತು ಕ್ರಿಯಾಶೀಲತೆಗಳನ್ನು ಹೊಂದಿರುತ್ತಾರೆ. ಅಂತಹ ಮಕ್ಕಳಲ್ಲಿರುವುದು ಸ್ವಯಂ ಆಸಕ್ತಿ, ಸ್ವ ಒಲವು, ಸ್ವಯಂ ಪ್ರೇರಣೆ ಮತ್ತು ಸ್ವಗೌರವ ಅಂತ ಇದೆ ಇಲ್ಲಿ. ಎಂಬತ್ತನೇದಕ್ಕೆ ಆಯ್ಕೆ ನಾಲ್ಕು ಇದೆಯಲ್ಲ, ಸ್ವಗೌರವ ಅಂತ, ಅದು ಸರಿಯಾದ ಆಯ್ಕೆ ಆಗುತ್ತೆ. And will go forward. ಎಂಬತ್ತ ಒಂದನೇ ಪ್ರಶ್ನೆ ನೋಡೋಣ ಈಗ. ಅನಪೇಕ್ಷಿತ ಸಂವೇಗಗಳನ್ನು ಆರೋಗ್ಯಕರವಾಗಿ ಮಾರ್ಪಡಿಸಲು ಬಳಸಬಹುದಾದ ಸೂಕ್ತ ಮನೋತಂತ್ರವು. ಅನಪೇಕ್ಷಿತ ಸಂವೇಗಗಳನ್ನು ಆರೋಗ್ಯಕರವಾಗಿ ಮಾರ್ಪಡಿಸಲಿಕ್ಕೆ ಬಳಸಬಹುದಾದ ಸೂಕ್ತ ಮನೋತಂತ್ರ ಯಾವುದು ಅಂತ. ದಮನ, ಉದಾತ್ತೀಕರಣ, ಪ್ರಕ್ಷೇಪಣ ಮತ್ತು ಪ್ರತಿಗಮನ ಅಂತ. ದಮನ, ಉದಾತ್ತೀಕರಣ, ಪ್ರಕ್ಷೇಪಣ, ಪ್ರತಿಗಮನ ಅಂತಿದೆ. ಸೊ ಎಂಬತ್ತ ಒಂದನೇದಕ್ಕೆ ಆಯ್ಕೆ ಎರಡಿದೆಯಲ್ಲ ಇಲ್ಲಿ ಉದಾತ್ತೀಕರಣ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಒಬ್ಬ ವಿದ್ಯಾರ್ಥಿಯು ತನ್ನ ಪಠ್ಯ ಪ್ರಣಾಳಿಕೆಯಲ್ಲಿ ಸೂಚಿಸಿದ ಒಂದು ಪುಸ್ತಕವನ್ನು, ಒಬ್ಬ ವಿದ್ಯಾರ್ಥಿಯು ತನ್ನ ಪಠ್ಯ ಪ್ರಣಾಳಿಕೆಯಲ್ಲಿ ಸೂಚಿಸದ, ಆ್ಯಕ್ಚುಲಿ ಅದು ಸೂಚಿಸದ ಒಂದು ಪುಸ್ತಕವನ್ನು ಓದುತ್ತಿದ್ದನು. ಸೊ ಅವನು ಈ ರೀತಿ ಮಾಡಲಿಕ್ಕೆ ಕಾರಣ ಅಂತ. ಸೊ ಏನು ಮಾಡಲಿಕ್ಕೆ? ಬಾಹ್ಯ ಅಭಿಪ್ರೇರಣೆ, ಹೆಚ್ಚು ಅಂಕ ಗಳಿಸುವ ಆಸೆ, ಆಂತರಿಕ ಅಭಿಪ್ರೇರಣೆ ಮತ್ತು ಎಲ್ಲರ ಮೆಚ್ಚುಗೆಯನ್ನು ಗಳಿಸಲಿಕ್ಕೆ ಅಂತಿದೆ ಇಲ್ಲಿ. ಸೊ ಎಂಬತ್ತೆರಡನೇದಕ್ಕೆ ಆಯ್ಕೆ ಮೂರದಿಯಲ್ಲ, ಇಂಟರ್ನಲ್ ಮೋಟಿವೇಶನ್ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಯಾವುದೇ ಒಬ್ಬ ವಿದ್ಯಾರ್ಥಿ ತನ್ನ ಪಠ್ಯ ಪ್ರಣಾಳಿಕೆಯಲ್ಲಿ ಸೂಚಿಸ್ತಿರ್ತಕ್ಕಂಥ ಒಂದು ಪುಸ್ತಕವನ್ನು ಓದ್ತಾ ಇದ್ದಾನೆ ಅಂದರೆ ಅದು ಇಂಟರ್ನಲ್ ಮೋಟಿವೇಶನ್ಗೆ ರೀಸನ್ ಆಗುತ್ತೆ ಅಂತ. ಸೊ that is why ಅದು ಆಂತರಿಕ ಅಭಿಪ್ರೇರಣೆ ಆಗಿರುತ್ತೆ. ಸೊ ನೆಕ್ಸ್ಟು ಎಂಬತ್ತ ಮೂರನೇ ಪ್ರಶ್ನೆ ಈಗ. So will go forward. ಕೆಳಗಿನವುಗಳಲ್ಲಿ ಯಾವುದು ಸಂವೇಗಾತ್ಮಕ ಬುದ್ಧಿಶಕ್ತಿಯ ಪರಿಕಲ್ಪನೆಯನ್ನು ಸೂಚಿಸುತ್ತೆ ಅಂತ. ನೋಡಿ, ಯಾವುದನ್ನು ನಾವು ಈ ಸಂವೇಗಾತ್ಮಕ ಬುದ್ಧಿಶಕ್ತಿಯ ಪರಿಕಲ್ಪನೆಯನ್ನು ಹೇಳುತ್ತೆ ಅಥವಾ ಸೂಚಿಸುತ್ತೆ ಅಂತ ಹೇಳ್ತೀವಿ ಅಂತ. ತನ್ನ ಭಾವನೆಗಳನ್ನು ತಾನು ಅರಿತುಕೊಳ್ಳುವುದು, ಇತರರ ಭಾವನೆಗಳನ್ನು ಅರಿತುಕೊಳ್ಳುವುದು, ತನ್ನ ಭಾವನೆಗಳನ್ನು ನಿಯಂತ್ರಿಸುವುದು, ತನ್ನ ಸ್ವಂತ ಮತ್ತು ಇತರರ ಭಾವನೆಗಳನ್ನು ಅರಿತುಕೊಳ್ಳುವುದು ಅಂತ ಇದೆ ಇಲ್ಲಿ. ಸೊ ಆಯ್ಕೆ ನಾಲ್ಕಿದೆಯಲ್ಲ, ಸಂವೇಗಾತ್ಮಕ ಬುದ್ಧಿಶಕ್ತಿಯ ಪರಿಕಲ್ಪನೆಯನ್ನು ಯಾವುದು ಇಲ್ಲಿ ಸೂಚಿಸುತ್ತೆ ಅಂದರೆ ನೋಡಿ ಆಯ್ಕೆ ನಾಲ್ಕಿದೆಯಲ್ಲ, ತನ್ನ ಸ್ವಂತ ಮತ್ತು ಇತರರ ಭಾವನೆಗಳನ್ನು ಅರಿತುಕೊಳ್ಳುವುದು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಹುಡುಗರು ಗಮನ ಹರಿಸುತ್ತಿಲ್ಲ ಮೊದಲನೇ ಸ್ಟೇಟ್ಮೆಂಟು. ಸೊ ಅದರ ಪಕ್ಕದ್ದು ಇಲ್ಲಿ ಅನೇಕ ಹುಡುಗಿಯರು ಕಲೆಯನ್ನು ಇಷ್ಟಪಡ್ತಾರೆ ಅಂತ. ಇಲ್ಲಿ ಹುಡುಗರು ಯಾವುದೇ ರೀತಿ ಕಾನ್ಸಂಟ್ರೇಟ್ ಮಾಡ್ತಾ ಇರಲ್ಲ. ಸೊ ಹಾಗೆಯೇ ಅನೇಕ ಹುಡುಗಿಯರು ಕಲೆಯನ್ನು ಇಷ್ಟಪಡ್ತಾರೆ ಅಂತ. ಶಿಕ್ಷಕರು ಇಂತಹ ಹೇಳಿಕೆಗಳನ್ನು ಬಳಸಬಾರದು. ಸೊ ಕಾರಣ ಅಂದರೆ ಸೊ ಏನು ಉಂಟಾಗುತ್ತೆ ಇದರಿಂದ ಅಂತ ಹೇಳ್ಬೇಕು ನಾವು. ನೋಡಿ, ಇದನ್ನು ಸ್ಟೇಟ್ಮೆಂಟನ್ನು ಇನ್ನೊಂದು ಸಲ ಓದ್ಕೊಳ್ಳಿ ನೀಟಾಗಿ. ಸೊ ಹುಡುಗರು ಗಮನ ಹರಿಸುತ್ತಿಲ್ಲ, ಅನೇಕ ಹುಡುಗಿಯರು ಕಲೆಯನ್ನು ಇಷ್ಟಪಡ್ತಾರೆ, ಶಿಕ್ಷಕರು ಇಂತಹ ಹೇಳಿಕೆಯನ್ನು ಬಳಸಬಾರದು, ಕಾರಣವೇನೆಂದರೆ ಇದರಿಂದ ಉಂಟಾಗುವುದು ಅಂತ. ನೋಡಿ, ಯಾವುದರಿಂದ? ಲಿಂಗತ್ವ ಅನುವರ್ತನೆ, ಲಿಂಗತ್ವ ಪಕ್ಷಪಾತ, ಲಿಂಗತ್ವ ವರ್ಣನೆ ಮತ್ತು ಲಿಂಗತ್ವ ಸಮಾನತೆ ಅಂತಿದೆ ಇಲ್ಲಿ. ಎಂಬತ್ನಾಲ್ಕನೇ ಆಯ್ಕೆ ಹಿಡಿದೆಯಲ್ಲ, ಲಿಂಗತ್ವವನ್ನು ಪಕ್ಷಪಾತ ಅಂದರೆ ಕೆಲವರನ್ನು ಮಾತ್ರ ಗುರಿಯಾಗಿಸಿಕೊಂಡು ಮಾತಾಡೋದು. ಸೊ ಅದು ಇಲ್ಲಿ ಲಿಂಗತ್ವ ಪಕ್ಷಪಾತ ಆಗುತ್ತೆ ಇಲ್ಲಿ.
ನೆಕ್ಸ್ಟ್ ಎಂಬತ್ತೈದನೇದು, ಮಕ್ಕಳು ಪದಗಳನ್ನು ಗಳಿಸುವ ಮತ್ತು ಬಳಸುವ, ಕೇಳಿದ ವಾಕ್ಯಗಳನ್ನು ಅರ್ಥ ಮಾಡಿಕೊಳ್ಳುವ ಶಕ್ತಿಯನ್ನು ಜನ್ಮದತ್ತವಾಗಿ ಹೊಂದಿರುತ್ತಾರೆ ಅಂತ. ನೋಡಿ, ಅದನ್ನು ವಾಕ್ಯವನ್ನು ಮತ್ತೊಂದು ಸಲ ಓದ್ತೀನಿ ನಾನೀಗ. So I am going to repeat it again. ಮಕ್ಕಳು ಪದಗಳನ್ನು ಗಳಿಸುವ ಮತ್ತು ಬಳಸುವ, ಕೇಳಿದ ವಾಕ್ಯಗಳನ್ನು ಅರ್ಥ ಮಾಡಿಕೊಳ್ಳುವ ಶಕ್ತಿಯನ್ನು ಜನ್ಮದತ್ತವಾಗಿ ಹೊಂದಿರುತ್ತಾರೆ. ಸೊ ಈ ದೃಷ್ಟಿಯನ್ನು ಯಾರು ಪ್ರತಿಪಾದನೆ ಮಾಡ್ತಾರೆ ಅಂತ ಜೀನ್ ಪಿಯಾಜೆ, ನೋಮ್ ಚೊಮ್ಸ್ಕಿ, ಕೋಹ್ಲಾಬರ್ಗು ಮತ್ತು ವ್ಯಾಗಟ್ ಸ್ಕೈ ಅಂತ ಇದೆ. ಎಂಬತ್ತೈದನೇದಕ್ಕೆ ಆಯ್ಕೆ ಹಿಡಿಯಲ್ಲಿ ನೋಮ್ ಚೊಮ್ಸ್ಕಿ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ಎಂಬತ್ತ ಆರನೇದು, ವಸ್ತುವಿನ ಬಾಹ್ಯ ರೂಪ ಬದಲಾದರೂ ಅದರ ಮೂಲ ಲಕ್ಷಣಗಳು ಹಾಗೆಯೇ ಉಳಿಯುತ್ತವೆ ಅಂತ. ವಸ್ತುವಿನ ಬಾಹ್ಯ ರೂಪ ಬದಲಾದರೂ ಅದರ ಮೂಲ ಲಕ್ಷಣಗಳು ಹಾಗೆಯೇ ಉಳಿಯುತ್ತವೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯವನ್ನು ಹೀಗೆ ಕರೆಯುವರು. ನೋಡಿ, ಏನಂತ ಹೇಳ್ತಾರೆ ಅಂತ ಆ ಒಂದು ಸಾಮರ್ಥ್ಯವನ್ನು ಸರಣೀಕರಣ, ಮೂರ್ತ ಕಾರ್ಯಾಚರಣೆ, ಸ್ಥಾಯಿತ್ವ ಮತ್ತು ವರ್ಗೀಕರಣ ಅಂತಿದೆ ಇಲ್ಲಿ. ಆಯ್ಕೆ ಮೂರದಿಯಲ್ಲ ಸ್ಥಾಯಿತ್ವ ಅಂತ ಅದು ಸರಿ ಉತ್ತರ ಆಗುತ್ತೆ. ಪರಸ್ಪರ ಅಂತರ್ಕ್ರಿಯೆ ತೋರ್ತಕ್ಕಂಥ ವಿದ್ಯಾರ್ಥಿಗಳ ಸಣ್ಣ ತಂಡ, ವೈವಿಧ್ಯಮಯ ಕಲಿಕೆ ಅನುಭವಗಳು ಇವು ಈ ಕೆಳಗಿನ ಒಂದರ ಪ್ರಮುಖ ಲಕ್ಷಣವಾಗಿದೆ ಅಂತ. ನೋಡಿ, ಯಾವುದರ ಲಕ್ಷಣವಾಗಿದೆ ಅಂದರೆ ಇಲ್ಲಿ ನಾಲ್ಕು ಆಯ್ಕೆಗಳಿದೆ. ಸೊ ಅದನ್ನು ಓದ್ಕೊಂಡು ಸರಿಯಾದ ಆಯ್ಕೆಯನ್ನು ಇಲ್ಲಿ ಆಯ್ಕೆ ಮಾಡಬೇಕಾಗುತ್ತೆ. ಮೊದಲನೇದು ಬಂದು ಆವಿಷ್ಕಾರ ಕಲಿಕೆ, ಪ್ರಭುತ್ವ ಕಲಿಕೆ, ಸಹಕಾರಿ ಕಲಿಕೆ, ವೀಕ್ಷಣಾ ಕಲಿಕೆ ಅಂತ. ಆಯ್ಕೆ ಮೂರದಿಯಲ್ಲ ಎಂಬತ್ತೇಳು ಸಹಕಾರಿ ಕಲಿಕೆ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಯಾವುದೇ ಅಭ್ಯಾಸ ಅಥವಾ ಅನುಭವಗಳಿಲ್ಲದೆ ಜನ್ಮದತ್ತ ಲಕ್ಷಣಗಳು ಹೊರಹೊಮ್ಮುವುದಕ್ಕೆ ಸೊ ಈ ರೀತಿ ಹೇಳ್ತಾರೆ ಅಂತ. ಯಾವುದೇ ಅಭ್ಯಾಸ ಮತ್ತು ಅನುಭವಗಳಿಲ್ಲದೆ ಜನ್ಮದತ್ತ ಲಕ್ಷಣಗಳು ಹೊರಹೊಮ್ಮುವುದಕ್ಕೆ ನಾವೇನಂತ ಹೇಳ್ತೀವಿ ಅಂತ. ಬೆಳವಣಿಗೆ, ವಿಕಾಸ, ಪಕ್ವತೆ ಮತ್ತು ತರಬೇತಿ ಅಂತ ಇದೆ. That is option three ಇದೆಯಲ್ಲ, ಮೆಚುರಿಟಿ ಅಂತೀವಿ ನಾವು ಇಂಗ್ಲೀಷಲ್ಲಿ, ಪಕ್ವತೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ ಅಂತ. ಅಂದರೆ ಯಾವುದೇ ಪ್ರಾಕ್ಟೀಸ್ ಇಲ್ದೇ, ಯಾವುದೇ ಎಕ್ಸ್ಪೀರಿಯನ್ಸ್ ಇಲ್ದೇ ಅದು ಜನ್ಮದತ್ತವಾಗಿ ಕೆಲವೊಂದು ಲಕ್ಷಣಗಳು ಹೊರಹೊಮ್ಮುತ್ತೆ ಅಂದರೆ ಅದನ್ನು ಇಲ್ಲಿ ಪಕ್ವತೆ ಅಂತ ಕರೆಯೋದು ಇಲ್ಲಿ. ನೆಕ್ಸ್ಟು ಮತ್ತೊಂದು ಕ್ವಶನ್ ನೋಡೋಣ ಈಗ ಏನಿದೆ ಅಂತ. ಅಪೇಕ್ಷಿತ ಸ್ತ್ರೀ ಗುಣಲಕ್ಷಣಗಳನ್ನು ಮತ್ತು ಪುರುಷ ಗುಣಲಕ್ಷಣಗಳನ್ನು ಅದೇ ವ್ಯಕ್ತಿ ಹೆಚ್ಚಿನ ಮಟ್ಟದಲ್ಲಿ ಹೊಂದಿರುವುದಕ್ಕೆ ನಾವೇನಂತ ಹೇಳ್ತೀವಿ ಅಂತ. ಅಪೇಕ್ಷಿತ ಸ್ತ್ರೀ ಗುಣಲಕ್ಷಣಗಳನ್ನು ಮತ್ತು ಪುರುಷ ಗುಣಲಕ್ಷಣಗಳನ್ನು ಅದೇ ವ್ಯಕ್ತಿ ಹೆಚ್ಚಿನ ಮಟ್ಟದಲ್ಲಿ ಹೊಂದಿರುವುದಕ್ಕೆ ಹೀಗೆ ಎನ್ನುತ್ತಾರೆ. ಪುರುಷತ್ವ, ಸ್ತ್ರೀತ್ವ, ಆಂಬಿನಿಟಿ ಮತ್ತು ಆಂಡ್ರೋಗೈನಿ ಅಂತ ಇದೆ. That is eighty ನೈನ್ಗೆ ಆಯ್ಕೆ ನಾಲ್ಕಿದೆಯಲ್ಲ, ಆಂಡ್ರೋಗೈನಿ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಒಂದು ಲೆಂತಿ ಆದಂಥ ಪ್ರಶ್ನೆ ಇದೆ, ತೊಂದರೆ ಇಲ್ಲ, ಅರ್ಥ ಮಾಡಿಕೊಂಡ್ರೆ ಅದು it become very easy. ತಾರುಣ್ಯಾವಸ್ಥೆಯಲ್ಲಿರ್ತಕ್ಕ ಎಲ್ಲಿರುವವರು ಇತರ ವ್ಯಕ್ತಿಗಳು ಭಿನ್ನವಾದ ಚಿಂತನೆಗಳನ್ನು ಮತ್ತು ದೃಷ್ಟಿಕೋನಗಳನ್ನು ಹೊಂದಿರುತ್ತಾರೆ. ತಾರುಣ್ಯಾವಸ್ಥೆಯಲ್ಲಿರ್ತಕ್ಕಂಥರು ಇತರ ವ್ಯಕ್ತಿಗಳು ಭಿನ್ನವಾದ ಚಿಂತನೆಗಳನ್ನು ಮತ್ತು ದೃಷ್ಟಿಕೋನಗಳನ್ನು ಹೊಂದಿರುತ್ತಾರೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬಲ್ಲರು. ಸೊ ಆದ್ದರಿಂದ ತಾರುಣ್ಯದಲ್ಲಿರುವವರು ಅವನು ಅಥವಾ ಅವಳ ಪ್ರತಿಯೊಬ್ಬರ ಗಮನಕ್ಕೆ ಸೆಳೆಯಲ್ಪಟ್ಟ ವ್ಯಕ್ತಿಯಾಗಿ ಭಾವಿಸುತ್ತಾರೆ. ಸೊ ಡೇವಿಡ್ ಎಲ್ಕಿನ್ ರವರ ಪ್ರಕಾರ ಇದು ಏನ ಸೊ ಏನನ್ನ ಹೇಳುತ್ತೆ ಅಂತ. ಅನನ್ಯತೆಯ ಬಿಕ್ಕಟ್ಟು, ಅನನ್ಯತೆಯ ಪ್ರಸರಣ, ಅಹಂ ಕೇಂದ್ರಿತ್ವ ಮತ್ತು ಕಾಲ್ಪನಿಕ ಸ್ತೋತ್ರಗಳು ಅಂತಿದೆ ಇಲ್ಲಿ. ಸೊ ತೊಂಬತ್ತನೇದಕ್ಕೆ that is ಆಯ್ಕೆ ನಾಲ್ಕಿದೆಯಲ್ಲ, ಕಾಲ್ಪನಿಕ ಸ್ತೋತ್ರಗಳು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ ಅಂತ. ಜಾಗತೀಕರಣದಿಂದಾಗಿ ಹದಿಹರೆಯದವರಿಗೆ ವೈವಿಧ್ಯಮಯವಾದ ಶೈಕ್ಷಣಿಕ ಕೋರ್ಸ್ಗಳು, ವೃತ್ತಿಗಳು ಮತ್ತು ಜೀವನ ಶೈಲಿಗಳು ದೊರಕಿವೆ. ಜಾಗತೀಕರಣದಿಂದಾಗಿ ಹದಿಹರೆಯದವರಿಗೆ ವೈವಿಧ್ಯಮಯವಾದ ಶೈಕ್ಷಣಿಕ ಕೋರ್ಸ್ಗಳು, ವೃತ್ತಿಗಳು ಮತ್ತು ಜೀವನ ಶೈಲಿಗಳು ದೊರಕಿವೆ. ಇದರಿಂದ ಹದಿಹರೆಯದವರಿಗೆ ಅತಿ ಅಗತ್ಯವಾಗಿರುವುದು ಏನು ಅಂತ ಹೇಳಬೇಕು. ಈಗ ಸೀಮಿತ ಆಯ್ಕೆಗಳು, ಆರ್ಥಿಕ ಬೆಂಬಲ, ಸಾಕಷ್ಟು ಆಪ್ತ ಸಮಾಲೋಚನೆ ಮತ್ತು ಆಯ್ಕೆಯ ಸ್ವಾತಂತ್ರ್ಯ ಇದೆ ಇಲ್ಲಿ. ಸೊ ನೈಂಟಿ ಒನ್ಗೆ ಆಪ್ಷನ್ ತ್ರೀ ಇದೆಯಲ್ಲ, ಸಾಕಷ್ಟು ಆಪ್ತ ಸಮಾಲೋಚನೆ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ.
So next will go forward. ಎಲ್ಲವನ್ನ ಕ್ವಿಕ್ಕಾಗಿ ಮುಗಿಸೋ ಪ್ರಯತ್ನ ಮಾಡೋಣ ಈಗ. ಸೊ ಅಕಸ್ಮಾತ್ ನೀವು ಒಬ್ಬ ವಿದ್ಯಾರ್ಥಿಯು ನಿರಂತರವಾಗಿ ಸುಳ್ಳು ಹೇಳುವುದನ್ನು ಮತ್ತು ಕದಿಯುವುದನ್ನು ಗಮನಿಸುತ್ತೀರಿ, ಇದರ ಬಗ್ಗೆ ನೀವು ತೋರ್ತಕ್ಕಂಥ ಸೂಕ್ತ ಪ್ರತಿಕ್ರಿಯೆ ಯಾವುದು ಅಂತ. ಸೊ ಯಾವುದೇ ಒಬ್ಬ ವಿದ್ಯಾರ್ಥಿ ಕ್ಲಾಸ್ ರೂಮಲ್ಲಿ ಅವನು ಯಾವಾಗಲೂ ನಿರಂತರವಾಗಿ ಸುಳ್ಳು ಹೇಳ್ತಾ ಇರ್ತಾನೆ, ಬಟ್ ಕಳ್ತನವನ್ನು ಮಾಡ್ತಾ ಇರ್ತಾನೆ, ಅವೆಲ್ಲವನ್ನು ನಾವು ಅಬ್ಸರ್ವ್ ಮಾಡ್ತಾ ಇರ್ತೀವಿ. ಬಟ್ ಯಾವ ಪ್ರತಿಕ್ರಿಯೆಯನ್ನು ಕೊಡಬೇಕಾಗುತ್ತೆ ಅಂತ ಆಸ್ ಎ ಟೀಚರ್ ಆದವನು ಕ್ಲಾಸ್ ರೂಮ್ಸಲ್ಲಿ. ಸೊ ಇದನ್ನು ಪುನರಾವರ್ತಿಸದಂತೆ ಎಚ್ಚರಿಕೆ ನೀಡುವುದು, ಮುಖ್ಯ ಉಪಾಧ್ಯಾಯರಿಗೆ ದೂರು ಕೊಡುವುದು, ಆ ವರ್ತನೆಯ ಸಾಮಾಜಿಕ ಪರಿಣಾಮವನ್ನು ವಿವರಿಸುವುದು, ದುರ್ವರ್ತನೆಯನ್ನು ಶಿಕ್ಷೆ ಮಾಡುವುದು ಅಂತಿದೆ ಇಲ್ಲಿ. ಭಾಳ ಈಸಿಯಾಗಿ ಹೇಳ್ಬೋದು ಈ ಪ್ರಶ್ನೆಗೆ. ಆಯ್ಕೆ ಮೂರ್ದಿಯಲ್ಲ, ಆ ವರ್ತನೆಯ ಸಾಮಾಜಿಕ ಪರಿಣಾಮವನ್ನು ವಿವರಿಸೋದು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ ಅಂತ. ವಿದ್ಯಾರ್ಥಿಗಳಿಗೆ ಈ ಕೆಳಗಿನವುಗಳಲ್ಲಿ ಅವಧಾನಕ್ಕೆ ಸುಗಮಗೊಳಿಸದ ಕಾರಕಾಂಶಗಳನ್ನು ಗುರುತಿಸಿ ಅಂತ. ಸೊ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಈ ಕೆಳಗಿನವುಗಳಲ್ಲಿ ಅವಧಾನಕ್ಕೆ ಸುಗಮಗೊಳಿಸದ ಕಾರಕಾಂಶವನ್ನು ಗುರುತಿಸಿ ಅಂತ. ನೋಡಿ, ಅವಾಗ ಅವಧಾನಕ್ಕೆ ಸುಗಮಗೊಳಿಸದ ಕಾರಕಾಂಶವನ್ನು ಗುರುತು ಮಾಡಿ ಅಂತ. ಕಲಿಯುವವನ ಮಾನಸಿಕ ಸ್ಥಿತಿ, ಕಲಿಯುವವನಿಗೆ ವಿಷಯದಲ್ಲಿರ್ತಕ್ಕಂಥ ಆಸಕ್ತಿ, ನೀತಿ ಸಮಿತಿಯ ಬಗ್ಗೆ ಶಿಕ್ಷಕರ ಉಪನ್ಯಾಸ, ಕಲಿಕೆಯ ಬಗ್ಗೆ ಕಲಿಯುವವನ ಧೋರಣೆ ಅಂತಿದೆ ಇಲ್ಲಿ. ಸೊ ತೊಂಬತ್ತ ಮೂರನೇದಕ್ಕೆ ಆಯ್ಕೆ ಮೂರದಿಯಲ್ಲ, ನೀತಿ ಸಮಿತಿಯ ಬಗ್ಗೆ ಶಿಕ್ಷಕರ ಉಪನ್ಯಾಸ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ will go forward. ಮತ್ತೊಂದು ಪ್ರಮುಖವಾದ ಪ್ರಶ್ನೆ ನೋಡೋಣ ಈಗ. ಗಣಿತ ಶಿಕ್ಷಕರು ವಾಕ್ಯ ರೂಪದ ಲೆಕ್ಕ ಅಂದರೆ ಸ್ಟೇಟ್ಮೆಂಟ್ ಸಂಬಂಧ ಅದನ್ನು ಇಂಗ್ಲೀಷಲ್ಲಿ. ಗಣಿತ ಶಿಕ್ಷಕರು ವಾಕ್ಯ ರೂಪದ ಲೆಕ್ಕ ಕೊಡುವಾಗ ಲೆಕ್ಕದ ಪ್ರತಿಯೊಂದು ಭಾಗದ ಸ್ಪಷ್ಟತೆ ಮತ್ತು ವಾಕ್ಯಗಳ ಜೋಡಣೆಗೆ ಕಾಳಜಿ ವಹಿಸ್ತಾರೆ ಅಂತ. ಇದರಿಂದ ಆಗ್ತಕ್ಕಂಥ ಅತಿ ಮುಖ್ಯ ಲಾಭ ಅಂದ್ರೆ ಏನು ಅಂತ. ಲೆಕ್ಕವು ಆಸಕ್ತಿದಾಯಕವಾಗಿರುತ್ತೆ, ಪೂರ್ಣವಾಗಿ ಮತ್ತು ಅರ್ಥಸಹಿತ ಗ್ರಹಿಸಲು ಸಹಾಯಕವಾಗುತ್ತೆ, ಸುಲಭ ಕಲಿಕೆಗೆ ಅನುಕೂಲಕರವಾಗುವುದು, ವೇಗವಾದ ಕಲಿಕೆ ಸಾಧ್ಯವಾಗುತ್ತದೆ ಅಂತ ಇದೆ ಇಲ್ಲಿ. ಇದಕ್ಕೆ ಆಯ್ಕೆ ಎರಡಿದೆಯಲ್ಲ ಇಲ್ಲಿ. ಸೊ ಗಣಿತ ಶಿಕ್ಷಕರು ವಾಕ್ಯದ ಲೆಕ್ಕ ಕೊಡುವಾಗ ಲೆಕ್ಕದ ಪ್ರತಿಯೊಂದು ಭಾಗದ ಸ್ಪಷ್ಟತೆ ಮತ್ತು ವಾಕ್ಯಗಳ ಜೋಡಣೆ ಬಗ್ಗೆ ಕಾಳಜಿಯನ್ನು ವಹಿಸ್ತಾರೆ. ಇದರಿಂದ ಏನು ಬಹಳ ಪ್ರಮುಖ ಲಾಭ ಆಗುತ್ತೆ ಅಂದರೆ ಪೂರ್ಣವಾಗಿ ಮತ್ತು ಅರ್ಥಸಹಿತ ಗ್ರಹಿಸಲು ಸಹಾಯಕವಾಗುತ್ತೆ ಅಂತ. ಕೆಳಗಿನವುಗಳಲ್ಲಿ ಯಾವುದು ಕೌಶಲ ಕಲಿಕೆಯ ಒಂದು ಹಂತವಲ್ಲವೆಂಬುದನ್ನೇ ಗುರುತಿಸಿ ಅಂತ. ಕೆಳಗಿನವುಗಳಲ್ಲಿ ಯಾವುದು ಕೌಶಲ ಕಲಿಕೆಯ ಒಂದು ಹಂತವಲ್ಲ ಎಂಬುದನ್ನೇ ಗುರುತಿಸಿ ಅಂತ. ಕಾರ್ಯಾಚರಣೆಯನ್ನು ಅರ್ಥ ಮಾಡಿಕೊಳ್ಳುವ ಜ್ಞಾನಾತ್ಮಕ ಹಂತ, ತತ್ವ ಮತ್ತು ಅಭ್ಯಾಸಗಳನ್ನು ಜೋಡಿಸುವ ಸಹಚರ್ಯ ಅಂತ, ಕೈಗೊಂಡ ಕಾರ್ಯದ ಬಗ್ಗೆ ಮೆಚ್ಚುವುದು, ಕೌಶಲವನ್ನು ಯಾಂತ್ರಿಕವಾಗಿ ಕೈಗೊಳ್ಳುವುದು ಅಂತ. ಆಯ್ಕೆ ಮೂರ್ದಿಯಲ್ಲ, ಕೈಗೊಂಡ ಕಾರ್ಯದ ಬಗ್ಗೆ ಮೆಚ್ಚುವುದು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಮತ್ತೊಂದು ಪ್ರಶ್ನೆ ನೋಡೋಣ ಈಗ. ಬೆರಳಚ್ಚು ಕಲಿಕೆಯು ಕಂಪ್ಯೂಟರ್ ಕಲಿಕೆಗೆ ಅನುಕೂಲಿಸುತ್ತದೆ ಅಂತ. ಇದು ಕೆಳಗಿನ ಯಾವ ವಿಧದ ವರ್ಗಾವಣೆಯನ್ನುಂಟು ಮಾಡದೆ, ಕಲಿಕೆ ಕಲಿಕೆಯ ಯಾವ ವಿಧದ ವರ್ಗಾವಣೆಯನ್ನು ಉಂಟು ಮಾಡುತ್ತೆ ಅಂತ. ಬೆರಳಚ್ಚು ಕಲಿಕೆಯು ಕಂಪ್ಯೂಟರ್ ಕಲಿಕೆಗೆ ಅನುಕೂಲಿಸುತ್ತದೆ ಅಂತ. ಸೊ ಶೂನ್ಯ ವರ್ಗಾವಣೆ, ಧನಾತ್ಮಕ ವರ್ಗಾವಣೆ, ಪಾರ್ಶ್ವ ವರ್ಗಾವಣೆ ಮತ್ತು ಋಣಾತ್ಮಕ ವರ್ಗಾವಣೆ ಇದೆ ಇಲ್ಲಿ. ಬೆರಳಚ್ಚು ಕಲಿಕೆಯು ಕಂಪ್ಯೂಟರ್ ಕಲಿಕೆಗೆ ಅನುಕೂಲಿಸುತ್ತದೆ. ಯಾವ ವರ್ಗಾವಣೆ ಅದು ಅಂದರೆ ಭಾಳ ಈಸಿಯಾಗಿ ಹೇಳ್ಬೋದು ನೀವು. ಆಯ್ಕೆ ಎರಡಿದೆಯಲ್ಲ ಇಲ್ಲಿ, ಧನಾತ್ಮಕ ವರ್ಗಾವಣೆ, ಅದು ಪಾಸಿ ಸೊ ಪಾಸಿಟಿವ್ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ ಅದು. ಸೊ ನೆಕ್ಸ್ಟು, ನಾವು ಇತರರು ಮಾಡುವುದನ್ನು ಅಂಧಾನುಕರಣೆ ಮಾಡುವುದಿಲ್ಲ, ಬದಲು ನಮ್ಮ ಚಿಂತನೆಯನ್ನು ಬಳಸಿಕೊಂಡು ತೀರ್ಮಾನ ಮತ್ತು ಆಯ್ಕೆ ಮಾಡುತ್ತೇವೆ. ಇದು ಈ ಕೆಳಗಿನ ಯಾವ ಸಿದ್ಧಾಂತದ ಪ್ರಕಾರ ಗೆಸ್ಟಾಲ್ ಪಂಥದವರು ಒಳನೋಟ ಕಲಿಕೆಯ ದೃಷ್ಟಿ, ಬಂಡೂರವರ ಸಾಮಾಜಿಕ ಕಲಿಕೆಯ ಸಿದ್ಧಾಂತ, ರೋಜರ್ರವರ ಅನುಭವಾತ್ಮಕ ಕಲಿಕೆಯ ಸಿದ್ಧಾಂತ, ಪಾವ್ಲೋವ್ರವರ ಶಾಸ್ತ್ರೀಯ ಅನುಬಂಧ ಕಲಿಕೆಯ ಸಿದ್ಧಾಂತ ಅಂತ. ಸೊ ಇದು ತೊಂಬತ್ತ ಏಳನೇದಕ್ಕೆ ಆಯ್ಕೆ ಹಿಡಿದೆಯಲ್ಲ ಬಂಡೂರವರ ಸಾಮಾಜಿಕ ಕಲಿಕೆಯ ಸಿದ್ಧಾಂತ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ ಅಂತ. ಸೊ ನೆಕ್ಸ್ಟು ತೊಂಬತ್ತೆಂಟನೇದು, ಕಲಿಕೆಯ ಸವಾಲಿನ ಬಹುಮಂದಿ ಮಕ್ಕಳು ಪಿ ಮತ್ತು ಕ್ಯೂ, ಬಿ ಮತ್ತು ಡಿ, ವಾಸ್ ಮತ್ತು ಸಾಗಳನ್ನು ವ್ಯತ್ಯಾಸೀಕರಿಸಲು ಸೋಲುತ್ತಾರೆ ಅಂತ. ಇದನ್ನು ಹೀಗೆನ್ನುವರು ಅಂತ, ಅಂದರೆ ಬರೆಯಕ್ಕೆ ಬರ್ತಾ ಇಲ್ಲ ಅವರಿಗೆ, ಡಿಫ್ರೆನ್ಸ್ ಮಾಡ್ಲಿಕ್ಕೆ ಬರ್ತಾ ಇಲ್ಲ ಅಂತ. ಈಗ ಕಲಿಕಾ ಸವಾಲಿನ ಬಹುಮಂದಿ ಮಕ್ಕಳು ಪಿ ಪಿ ಮತ್ತು ಕ್ಯೂ, ಹಾಗೆಯೇ ಬಿ ಮತ್ತು ಡಿ, ಹಾಗೆಯೇ ವಾಸ್ ಮತ್ತು ಸಾ ಇವುಗಳನ್ನು ವ್ಯತ್ಯಾಸೀಕರಿಸಲಿಕ್ಕೆ ಸೋಲ್ತಾ ಇದ್ದಾರೆ, ಕಷ್ಟಪಡ್ತೀರ ಅಂತ. ಅದನ್ನು ನಾವೇನಂತ ಕರಿತೀವಿ ಅಂತ, ಡಿಸ್ಪ್ರೆಕ್ಷಿಯಾ, ಡಿಸ್ಗ್ರಾಫಿಯಾ, ಡಿಸ್ಲೆಕ್ಸಿಯಾ, ಡಿಸ್ಕ್ಯಾಲ್ಕ್ಯುಲಿಯಾ ಅಂತ ಇದೆ. ಸೊ ಈಸಿಯಾಗಿ ಹೇಳ್ಬೋದು. ತೊಂಬತ್ತೆಂಟನೇದು ಆಯ್ಕೆ ಮೂರದಿಯಲ್ಲ ಡಿಸ್ಲೆಕ್ಸಿಯಾ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಒಂದು ಕೇಳ್ತಾರೆ, ಡಿಸ್ಲೆಕ್ಸಿಯಾ ಅಂದರೆ ಏನು, ಡಿಸ್ಗ್ರಾಫಿಯಾ ಅಂದರೆ ಏನು, ಡಿಸ್ಫೋನಿಯಾ ಅಂದರೆ ಏನು, ಡಿಸ್ಕಾಲಿಕ್ಯುಲಿಯಾ ಅಂದರೆ ಏನು. ಸೊ ಇಷ್ಟು ಕಾನ್ಸೆಪ್ಟ್ ಏನಿದೆ ಇದರಲ್ಲಿ ಯಾವ್ದಾದ್ರು ಒಂದ್ರ ಬಗ್ಗೆ ಖಂಡಿತವಾಗ್ಲೂ ಎಕ್ಸಾಮಲ್ಲಿ ಕೇಳ್ತಕ್ಕಂಥ ಚಾನ್ಸಸ್ ಬಹುತೇಕ ಇದ್ದೇ ಇರುತ್ತೆ. ಹಾಗಾಗಿ ದಯಮಾಡಿ ಅವುಗಳನ್ನು ಸ್ವಲ್ಪ ಅಭ್ಯಾಸ ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ಮತ್ತೊಂದು ಪ್ರಶ್ನೆ, ಕೆಳಗಿನ ಒಂದು ಕಾರಣವನ್ನು ಹೊರತುಪಡಿಸಿ ರಕ್ಷಣಾ ತಂತ್ರಗಳು ಸಮಾಯೋಜನೆಗೆ ಸಹಾಯ ಮಾಡುವುದು ಯಾವುದು ಅಂತ ಹೇಳಿ. ಒಂದು ಕಾರಣವನ್ನು ಹೊರತುಪಡಿಸಿ ರಕ್ಷಣಾ ತಂತ್ರಗಳು ಸಮಾಯೋಜನೆಗೆ ಸಹಾಯ ಮಾಡುವುದು. ಅವು ಪರಿಹಾರ ತಂದುಕೊಳ್ಳಲು ಸಮಯ ಒದಗಿಸುವವು, ಸಮಾಯೋಜನೆ ಮಾಡಿಕೊಳ್ಳುವ ಹೊಸ ರೀತಿಗಳನ್ನು ತೋರಿಸುವವು, ಸಾಧನೆಯ ಶಾಶ್ವತ ತೃಪ್ತಿ ನೀಡುವವು, ಹಾಕಿಕೊಂಡ ಗುರಿಗಳನ್ನು ಮಾರ್ಪಾಡು ಮಾಡಿಕೊಂಡು ಹೊಂದಾಣಿಕೆ ಮಾಡಿಕೊಳ್ಳಲು ಸಹಾಯ ನೀಡುವು ಅಂತ ಇಲ್ಲಿ. ತೊಂಬತ್ತೊಂಬತ್ತನೇದಕ್ಕೆ ಆಯ್ಕೆ ಮೂರದಿಯಲ್ಲ ಇಲ್ಲಿ ಸಾಧನೆಯ ಶಾಶ್ವತ ತೃಪ್ತಿ ನೀಡುವುದು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು, ಶಿಕ್ಷಕರು ವಿದ್ಯಾರ್ಥಿಯಿಂದ ಉತ್ತರ ದೊರಕಿದ ಮೇಲೂ ಮತ್ತೆ ಇನ್ನೇನು, ಇನ್ನೂ ಬೇರೆ ಯಾವುದಾದರೂ ಮಾರ್ಗಗಳಿವೆಯಾ ಎಂದು ಪ್ರಶ್ನೆಯನ್ನು ಮುಂದುವರಿಸುತ್ತಾರೆ. ಇದಕ್ಕೆ ಶಿಕ್ಷಕರ ಉದ್ದೇಶವೇನೆಂದರೆ ವಿದ್ಯಾರ್ಥಿಗಳಲ್ಲಿ ವಿಮರ್ಶಾತ್ಮಕ ಚಿಂತನೆಯನ್ನು ಬೆಳೆಸುವುದು, ಮೂರ್ತ ಚಿಂತನೆ ಬೆಳೆಸುವುದು, ಸೃಜನಾತ್ಮಕ ಚಿಂತನೆ ಬೆಳೆಸುವುದು ಮತ್ತು ಅಂತಿಮ ತೀರ್ಮಾನಾತ್ಮಕ ಚಿಂತನೆಯನ್ನು ಬೆಳೆಸುವುದು ಅಂತ ಇದೆ ಇಲ್ಲಿ. ಸೊ ಆಯ್ಕೆ ಮೂರದಿಯಲ್ಲ ಸೃಜನಾತ್ಮಕ ಚಿಂತನೆಯನ್ನು ಬೆಳೆಸುವುದು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ನೋಡಿ ಇಲ್ಲಿ ಶಿಕ್ಷಕರು ವಿದ್ಯಾರ್ಥಿಯಿಂದ ಉತ್ತರ ದೊರಕಿದ ಮೇಲೂ ಮತ್ತೆ ಇನ್ನೇನು ಅಂತ ಅಂದರೆ ಆನ್ಸರ್ಸ್ ಅವರು ಪಡ್ಕೊಂಡಾದ್ಮೇಲೂ ಕೂಡ ಸೊ ಬೇರೆ ಮಾರ್ಗ ಏನಾದ್ರು ಇದೆಯಾ ಇದಕ್ಕೆ ಸಂಬಂಧಪಟ್ಟ ಹಾಗೆ ಆನ್ಸರ್ ಮಾಡಲಿಕ್ಕೆ ಅಂತಕ್ಕಂಥ ಪ್ರಶ್ನೆಯನ್ನು ಮಾಡ್ತಾರೆ ಅಂದರೆ ಅದು ಮಕ್ಕಳಲ್ಲಿ ಅಥವಾ ವಿದ್ಯಾರ್ಥಿಗಳಲ್ಲಿ ಸೃಜನಾತ್ಮಕ ಚಿಂತನೆಯೆಲ್ಲ ಬಿಲ್ಡ್ ಮಾಡಲಿಕ್ಕೆ ಅದು ಸಹಾಯ ಮಾಡುತ್ತೆ ಅಂತ. ಹಾಗಾಗಿ ಆಯ್ಕೆ ಮೂರು ಅದು ಸರಿ ಉತ್ತರ ಆಗುತ್ತೆ. ಸೊ ನೆಕ್ಸ್ಟು ನೂರ ಒಂದನೇ ಪ್ರಶ್ನೆ ನೋಡೋಣ ಈಗ. ಈ ಕೆಳಗಿನವುಗಳಲ್ಲಿ ಯಾವುದು ಚಿಂತನಾ ಪ್ರಕ್ರಿಯೆಯ ಮನೋವೈಜ್ಞಾನಿಕ ಅಂಶ ಅಲ್ಲ ಅಂತ. ವೈಯಕ್ತಿಕ ಅನುಭವಗಳ ಬಿಂಬಗಳು ಇತ್ಯಾದಿ, ವಸ್ತು ಘಟನೆಗಳ ಪರಿಕಲ್ಪನೆಗಳು ಇತ್ಯಾದಿ, ವಿವಿಧ ಸ್ನಾಯು ಕಾರ್ಯಗಳು, ಭಾಷಾ ಸಾಮರ್ಥ್ಯಗಳು ಅಂತ ಇದೆ ಇಲ್ಲಿ. ನೂರ ಒಂದನೇದಕ್ಕೆ ಆಯ್ಕೆ ಮೂರದಿಯಲ್ಲ ವಿವಿಧ ಸ್ನಾಯು ಕಾರ್ಯಗಳು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ನೂರ ಎರಡು, ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಮತ್ತು ವೃತ್ತಿ ಮಾರ್ಗದರ್ಶನ ನೀಡುವಾಗ ಶಿಕ್ಷಕರು ಈ ಕೆಳಗಿನ ಒಂದು ಪರೀಕ್ಷೆಯನ್ನು ಅವರ ಮೇಲೆ ನಿರ್ವಹಿಸಿ ಫಲಿತಾಂಶಗಳನ್ನು ಪರಿಗಣಿಸಬೇಕು ಅಂತ. ನೋಡಿ ಯಾವ ಪರೀಕ್ಷೆ ಮೇಲೆ? ನೈದಾನಿಕ, ಅಭಿಕ್ಷಮತೆಯ, ವ್ಯಕ್ತಿತ್ವದ ಮತ್ತು ಸೃಜನಶೀಲತೆ ಅಂತ ಇದೆ ಇಲ್ಲಿ. ನೂರ ಎರಡನೇದಕ್ಕೆ ಆಯ್ಕೆ ಎರಡಿದೆಯಲ್ಲಿ ಅಭಿಕ್ಷಮತೆ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ ಅಂತ.
ಎರಿಕ್ಸನ್ ರವರ ಪ್ರಕಾರ ತಾರುಣ್ಯಾವಸ್ಥೆಯ ಪ್ರಮುಖ ಸವಾಲಂದರೆ ಈ ಪ್ರಜ್ಞೆಯನ್ನು ಪಡೆಯುವುದು ಅಂತ. ನೋಡಿ, ಯಾವ ಪ್ರಜ್ಞೆಯನ್ನು ಪಡಿಬೇಕು ಇಲ್ಲಿ ತಾರುಣ್ಯಾವಸ್ಥೆಯ ಪ್ರಮುಖ ಸವಾಲಲ್ಲಿ? ನೈತಿಕತೆಯ, ಮತ್ತೊಂದು ಅನನ್ಯತೆಯ, ಕರ್ತವ್ಯದ ಮತ್ತು ನ್ಯಾಯದ ಅಂತ ಇದೆ ಇಲ್ಲಿ. ನೂರ ಮೂರನೇ ಪ್ರಶ್ನೆಗೆ ಆಯ್ಕೆ ಎರಡಿದೆಯಲ್ಲಿ ಅನನ್ಯತೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮತ್ತೊಂದು ಬಹಳ ಪ್ರಮುಖವಾದ ಪ್ರಶ್ನೆ ಇದೆ, ಬುದ್ಧಿಶಕ್ತಿ ಪರೀಕ್ಷೆಗಳ ಫಲಿತಾಂಶಗಳ ಅತ್ಯುತ್ತಮ ಬಳಕೆ ಇದು ಅಂತ. ಸಾಮರ್ಥ್ಯ ಅನುಸಾರ ವಿದ್ಯಾರ್ಥಿಗಳ ವರ್ಗೀಕರಣ ಮಾಡುವುದು, ದಾಖಲಾತಿ ಉದ್ದೇಶಕ್ಕೆ ವಿದ್ಯಾರ್ಥಿಗಳ ಆಯ್ಕೆ ಮಾಡುವುದು, ಸಂಶೋಧನಾ ಕಾರ್ಯ ಕೈಗೊಳ್ಳುವುದು, ಪರಿಣಾಮಕಾರಿ ಬೋಧನಾ ಕಲಿಕೆಯ ಚಟುವಟಿಕೆಗಳನ್ನು ಯೋಜಿಸುವುದು ಅಂತ ಇದೆ ಇದು. ಸೊ ಬುದ್ಧಿಶಕ್ತಿ ಪರೀಕ್ಷೆಗಳ ಫಲಿತಾಂಶಗಳ ಅತ್ಯುತ್ತಮ ಬಳಕೆ ಯಾವುದಪ್ಪ ಅಂದರೆ ಈ ನಾಲ್ಕು ಆಯ್ಕೆಗಳಲ್ಲಿ ಆಯ್ಕೆ ನಾಲ್ಕಿದೆಯಲ್ಲ, ಕೊನೆಯ ಆಯ್ಕೆ ಪರಿಣಾಮಕಾರಿ ಬೋಧನಾ ಕಲಿಕೆಯ ಚಟುವಟಿಕೆಯನ್ನು ಯೋಜನೆ ಮಾಡುವಂಥ ಅದು ರೈಟ್ ಆನ್ಸರ್ ಆಗುತ್ತೆ. ಒಬ್ಬ ಶಿಕ್ಷಕ ಒಂದೇ ವರ್ಗಕೋಣೆಯಲ್ಲಿರ್ತಕ್ಕಂಥ ಅವಕಾಶ ವಂಚಿತ, ಸವಾಲುಗಳುಳ್ಳ ಮತ್ತು ಪ್ರತಿಭಾ ಸಂಪನ್ನ ಮಕ್ಕಳ ಅಗತ್ಯತೆಗಳನ್ನು ಪೂರೈಸಲು ಪ್ರಯತ್ನಿಸುತ್ತಾನೆ ಅಂತ. ಇದರ ಹೆಸರೇನು ಅಂತ? ಪುನರ್ವಸತೀಕರಣ ವರ್ಗಕೋಣೆ, ಸಂಪನ್ಮೂಲ ಕೋಣೆ, ವಿಶೇಷ ವರ್ಗಕೋಣೆ ಮತ್ತು ಅಂತರ್ಗತ ವರ್ಗಕೋಣೆ ಅಂತ ಇದೆ ಇಲ್ಲಿ. ನೂರ ಐದನೇದಕ್ಕೆ ಆಯ್ಕೆ ನಾಲ್ಕಿದೆಯಲ್ಲ ಇಲ್ಲಿ ಅಂತರ್ಗತ ವರ್ಗಕೋಣೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಈ ಪ್ರಶ್ನೆ ನಿಮ್ಗೆ ಅರ್ಥ ಆಗಿಲ್ಲ ಅನ್ಕೋತೀನಿ ನಾನು, ಮತ್ತೊಂದು ಸಲ ಓದ್ಬಿಡ್ತೀನಿ ನೋಡಿ. ಒಬ್ಬ ಶಿಕ್ಷಕ ಒಂದೇ ವರ್ಗಕೋಣೆಯಲ್ಲಿರ್ತಕ್ಕಂಥ ಅವಕಾಶ ವಂಚಿತ, ನೋಡಿ ಒಂದು ಕ್ಲಾಸ್ ರೂಮ್ಸಲ್ಲಿ ಒಂದು ವರ್ಗಕೋಣೆ ಅಂತ ಇರುತ್ತೆ ಅಲ್ಲಿ. ಸೊ ಅದರಲ್ಲಿರ್ತಕ್ಕಂಥ ಅವಕಾಶ ವಂಚಿತ ಜೊತೆಗೆ ಸವಾಲುಗಳುಳ್ಳ ಮತ್ತು ಪ್ರತಿಭಾ ಸಂಪನ್ನ ಮಕ್ಕಳ ಅಗತ್ಯತೆಗಳನ್ನು ಪೂರೈಸಲು ಪ್ರಯತ್ನ ಮಾಡ್ತಿರ್ತಾನೆ ಅಂತ. ಏನು ಅದ್ರ ಹೆಸರು? ಅಂತರ್ಗತ ವರ್ಗಕೋಣೆ ಅಂತ. ಅಲ್ಲಿ ಲ್ಯಾಕ್ ಆಫ್ ಕೊರಡೆ ಇದ್ರೂ ಕೂಡ, ವರ್ಗಕೋಣೆ ಒಂದು ಕೊರತೆಯಲ್ಲಿದ್ದರೂ ಕೂಡ ಹೇಗಾದರೂ ಮಾಡಿ ಮೋಟಿವೇಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ ಅಂತ ಆ ಮಕ್ಕಳಿಗೆ, ಆಯಿತಾ. ಸೊ ಮಕ್ಕಳ ಈ ಪ್ರತಿಭಾ ಸಂಪನ್ನ ಮಕ್ಕಳ ಅಗತ್ಯತೆಗಳನ್ನು ಅವರು ಪೂರೈಸಲಿಕ್ಕೆ ಅವರು ಪ್ರಯತ್ನ ಮಾಡ್ತಾರೆ. ಅದನ್ನು ಅದನ್ನ ಇಲ್ಲಿ ನಾವಿಲ್ಲಿ ಅಂತರ್ಗತ ವರ್ಗಕೋಣೆ ಅಂತ ಇಲ್ಲಿ ಕರೆಯೋದು. ನೆಕ್ಸ್ಟು ಮತ್ತೊಂದು ಪ್ರಶ್ನೆ ಇದೆ ಇಲ್ಲಿ ನೂರಾರು. ಶಿಕ್ಷಕರು ಹಗೆತನ, ಅಹಂ ಕೇಂದ್ರಿತ ಮತ್ತು ಸಾಮಾಜೀಕರಣಗೊಳ್ಳದ ಒಬ್ಬ ವಿದ್ಯಾರ್ಥಿಯನ್ನ ಗಮನಿಸಿದರು ಅಂತ. ಶಿಕ್ಷಕರು ಹಗೆತನ, ಅಹಂ ಕೇಂದ್ರಿತ ಮತ್ತು ಸಾಮಾಜೀಕರಣಗೊಳ್ಳದ ಒಬ್ಬ ವಿದ್ಯಾರ್ಥಿಯನ್ನು ಗಮನಿಸ್ತಾರೆ. ಇದನ್ನು ಖಚಿತಪಡಿಸಿಕೊಳ್ಳಲು ಕೆಳಗಿನ ಯಾವ ಒಂದು ಪರೀಕ್ಷೆಯನ್ನು ಆ ವಿದ್ಯಾರ್ಥಿಯ ಮೇಲೆ ನಿರ್ವಹಿಸಬಹುದು ಅಂತ. ರೋರ್ಶಾಕ್ ಮಸಿಗುರುತು ಪರೀಕ್ಷೆ, ಐಸೆಂಕ್ರವರ ವ್ಯಕ್ತಿತ್ವ ಪ್ರಶ್ನಾವಳಿ, ಸಮಾಜ ಮಿತಿ ತಂತ್ರ, ಸಾಮಾನ್ಯ ಮನೋಧೋರಣೆಯ ಪರೀಕ್ಷಾ ಬ್ಯಾಟರಿ ಅಂತ ಇದೆ ಇಲ್ಲಿ. ನೂರ ಆರನೇ ಪ್ರಶ್ನೆಗೆ ಆಯ್ಕೆ ಎರಡಿದೆಯಲ್ಲಿ ಐಸೆಂಕ್ರವರ ವ್ಯಕ್ತಿತ್ವ ಪ್ರಶ್ನಾವಳಿ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ನೂರ ಏಳು, ವೈದ್ಯ ದಂಪತಿಗಳ ಏಕೈಕ ಪುತ್ರಿ ರೋಹಿಣಿ ಗಾಯಕಿಯಾಗಲು ಬಯಸ್ತಾಳೆ ಅಂತ. ಆದರೆ ಆಕೆಯ ತಂದೆ ತಾಯಿಗಳು ಅವಳ ವೃತ್ತಿ ಆಯ್ಕೆಯನ್ನು ಪ್ರಬಲವಾಗಿ ವಿರೋಧ ಮಾಡ್ತಾರೆ. ನಾವೆಲ್ಲ ಡಾಕ್ಟರ್ಸ್ ಆಗಿದ್ದೀವಿ, ನೀನು ಯಾಕಲ್ಲಿ ಸಿಂಗರ್ ಆಗ್ತೀಯಾ, ಸೊ ಬೇರೆ ಏನಾದರೂ ಆಗು, ಅದಕ್ಕಿಂತ ಅತ್ಯುತ್ತಮವಾದಂಥ ಹುದ್ದೆಯನ್ನು ನೀವು ಪಡ್ಕೊಳ್ಬೇಕು ಅಂತಕ್ಕಂಥದ್ದು ಅವ್ರ ಆ್ಯಂಬಿಷನ್ಸ್ ಇರುತ್ತೆ. ಇಲ್ಲಿ ಈ ತಂದೆ ತಾಯಿಗಳ ಯಾವ ಇಂಟೆನ್ಷನ್ ಅದು ಹೇಳುತ್ತೆ ಅಂತ, ಏನು ಸೂಚಿಸುತ್ತೆ ಅಂತ ಅದು ಆಸಕ್ತಿ, ಮನೋಧೋರಣೆ, ಕಾಳಜಿ ಮತ್ತು ಅಭಿಕ್ಷಮತೆ ಅಂತ ಭಾಳ ಈಸಿಯಾಗಿ ಹೇಳ್ಬೋದು. ಅದು ಆಕೆಯ ಪೇರೆಂಟ್ಸ ಒಂದು ಮನೋಧೋರಣೆಯನ್ನು ಅದು ಇಲ್ಲಿ ಸೂಚಿಸುತ್ತೆ ಅಂತ.
ಶಾಲೆಯ ನಿಯಮಗಳನ್ನು ವಿರೋಧಿಸುವ, ಕಳ್ಳತನ ಮತ್ತು ಮೋಸಗಳಲ್ಲಿ ತೊಡಗಿರುವ ಮಕ್ಕಳನ್ನು ಹೀಗೆಂದು ಕರೆಯುತ್ತಾರೆ ಅಂತ. ಸಮಸ್ಯೆಯ ಮಕ್ಕಳು, ಹಿಂದುಳಿದ ಮಕ್ಕಳು, ಬಾಲಾಪರಾಧಿಗಳು, ಮಾನಸಿಕವಾಗಿ ಸವಾಲೊಡ್ತಕ್ಕಂಥ ಮಕ್ಕಳು ಅಂತ ಇದೆ ಇಲ್ಲಿ. ನೂರ ಎಂಟನೇದಕ್ಕೆ ಆಯ್ಕೆ ಮೂರದಿಯಲ್ಲ, ಬಾಲಾಪರಾಧಿಗಳು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. So will go forward the one more very important question. ಸಮಗ್ರ ಮೌಲ್ಯಮಾಪನ ಕಾರ್ಯಕ್ರಮವು ಈ ಕೆಳಗಿನ ಒಂದು ಗುಣಲಕ್ಷಣವನ್ನು ಸೂಚಿಸುತ್ತದೆ ಅಂತ. ವಿವಿಧ ವಿಷಯಗಳ ಕಲಿಕೆ, ಕಲಿಕಾರ್ಥಿಗಳ ಒಟ್ಟು ವ್ಯಕ್ತಿತ್ವದ ಮಾಪನ ಮಾಡುವುದು, ತರಗತಿ ಕೋಣೆಯ ಚಟುವಟಿಕೆಗಳ ಮೌಲ್ಯಮಾಪನ, ಕಲಿಕಾರ್ಥಿಗಳ ಪರಿಣಾಮಕಾರಿ ಹಿಮ್ಮಾಹಿತಿ ನೀಡುವುದು ಅಂತ ಇದೆ ಇಲ್ಲಿ. ಸೊ ನೂರ ಒಂಬತ್ತನೇದಕ್ಕೆ ಆಯ್ಕೆ ಎರಡಿದೆಯಲ್ಲ ಇಲ್ಲಿ, ಕಲಿಕಾರ್ಥಿಗಳ ಒಟ್ಟು ವ್ಯಕ್ತಿತ್ವದ ಮಾಪನ ಮಾಡುವುದು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಒಬ್ಬ ಶಿಕ್ಷಕರು ಅವರ ವಿದ್ಯಾರ್ಥಿಗಳ ಪ್ರತಿಯೊಂದು ಕಾರ್ಯವನ್ನು ತಾವೇ ನಿರ್ದೇಶಿಸುವರು, ವರ್ಷದ ಎಲ್ಲ ಚಟುವಟಿಕೆಗಳನ್ನು ತಾವೇ ಯೋಜಿಸುವರು. ಇದಕ್ಕೆ ಸೂಚಿಸುವ ಒಬ್ಬ ಶಿಕ್ಷಕನ ನಾಯಕತ್ವ ಅದು ಏನು ಏನಂತ ಹೇಳ್ತೀವಿ ಅಂತ ಆ ನಾಯಕತ್ವಕ್ಕೆ ನಾವು ನಿರಂಕುಶ, ಪ್ರಜಾಸತ್ತಾತ್ಮಕ, ಅರಾಜಕ ಮತ್ತು ಅಧಿಕಾರಶಾಹಿ ಅಂತ. ನೂರ ಹತ್ತನೇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಅದು ಆಯ್ಕೆ ಹೊಂದಿದೆಯಲ್ಲ, ಅದೊಂದು ನಿರಂಕುಶವಾದಂಥ ಒಂದು ಸೇವೆ, ಅದೊಂದು ನಾಯಕತ್ವ ಅದು. ಹಾಗಾಗಿ ಸೊ ಮಕ್ಕಳ ಮೇಲೆ ಕಾಳಜಿಯನ್ನು ಇಟ್ಕೊಂಡು ಸೊ ಎಲ್ಲ ಆ್ಯಕ್ಟಿವಿಟೀಸಲ್ಲಿ ಅವರು ತಮ್ಮನ್ನು ತಾವು ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತ. ನೆಕ್ಸ್ಟು ನೂರ ಹನ್ನೊಂದನೇ ಪ್ರಶ್ನೆ ನೋಡೋಣ ಈಗ. ಈ ಕೆಳಗೆ ನೀಡಿರ್ತಕ್ಕಂಥ ಸೃಜನಶೀಲ ಚಿಂತನೆಯ ಸರಿಯಾದ ಸರಣಿಯನ್ನು ಸೂಚಿಸುವ ಆಯ್ಕೆಯನ್ನು ಗುರುತಿಸಿ ಅಂತ. ಈ ಕೆಳಗೆ ನೀಡಿರುವ ಸೃಜನಶೀಲ ಚಿಂತನೆಯ ಸರಿಯಾದ ಸರಣಿಯನ್ನು ಸೂಚಿಸ್ತಕ್ಕಂಥ ಆಯ್ಕೆಯನ್ನು ಗುರುತಿಸಿ. ನೋಡಿ, ನಾಲ್ಕು ಹಂತವನ್ನು ಓದ್ಕೊಂಡು ಅದಾದ್ಮೇಲೆ ಮತ್ತೆ ನಾವು ಸಂಕೇತದಲ್ಲಿ ಹೇಳ್ಬೇಕು ಅದನ್ನು. ಅಂತಃಸ್ಫುರಣೆಯ ಹಂತ, ಸುಪ್ತತೆಯ ಹಂತ, ಸಿದ್ಧತೆಯ ಹಂತ, ಪರಿಷ್ಕರಣೆಯ ಹಂತ ಅಂತ. ನೋಡಿ, ಎ ಬಿ ಸಿ ಡಿ ಸರಿನೋ, ಬಿ ಸಿ ಎ ಡಿನೋ, ಡಿ ಎ ಸಿ ಬಿನೋ ಮತ್ತು ಸಿ ಬಿ ಎ ಡಿ ಸರಿ ಅಂತ ನಾವು ಆಯ್ಕೆ ಮಾಡಬೇಕು. ಸೊ I think ನೂರ ಹನ್ನೊಂದಕ್ಕೆ ಆಯ್ಕೆ ನಾಲ್ಕು ಇದೆಯಲ್ಲ, ಸಿ ಬಿ ಎ ಡಿ ಅಂತ. ಸೊ ಫಸ್ಟ್ ಯಾವುದು? ಸೃಜನಶೀಲತೆ ಹಂತಗಳನ್ನು ಖಂಡಿತವಾಗ್ಲೂ ಕೇಳೇ ಕೇಳ್ತಾರೆ ನಿಮಗೆ. ಅದು ಎಮ್ ಸಿ ಕ್ಯೂಗೆ ಅಂದರೆ ನಿಮಗೆ ಡೈರೆಕ್ಟ್ ಕ್ವಶನ್ ಆಗಿರ್ಬೋದು, ಮತ್ತು ಹೇಳಿಕೆ ಆಧಾರಿತ ಪ್ರಶ್ನೆಗಳು ಮತ್ತು ಮ್ಯಾಥ್ಸ್ the following ಟೈಪಲ್ಲಿ ಕೇಳ್ತಕ್ಕಂಥ ಸಾಧ್ಯತೆಗಳು ಬಹುತೇಕ ಇರುತ್ತೆ. ಇನ್ನು ಮೊದಲನೇದು ಬಂದು ಇಲ್ಲಿ ಸಿದ್ಧತೆಯ ಹಂತ, ಅದಾದ ಮೇಲೆ ಸುಪ್ತತೆಯ ಹಂತ, ಸೊ ಅದಾದ ಮೇಲೆ ಅಂತಃಸ್ಫುರಣೆ ಹಂತ, ಕೊನೆಯದಾಗಿ ಪರಿಷ್ಕರಣೆ ಹಂತ. ಸಿದ್ಧತೆ, ಸುಪ್ತತೆ, ಅಂತಃಸ್ಮರಣೆ ಮತ್ತು ಕೊನೆಯದು ಪರಿಷ್ಕರಣೆ ಹಂತ ಅಂತ ಆರ್ಡರ್ ವೈಸ್ ಇರುತ್ತೆ, ಅದನ್ನು ನೋಡ್ಕೊಳ್ಳಿ. ಆಯ್ಕೆ ನಾಲ್ಕು ಸರಿ ಉತ್ತರ ಆಗುತ್ತೆ. ಬಾಲ್ಯಾವಸ್ಥೆ ಕಾಲದಲ್ಲಿ ಸಾಮಾಜಿಕ ವಿಕಾಸಕ್ಕೆ ಸಂಬಂಧಿಸಿದ ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದುದು ಅಂದರೆ, ಬಾಲ್ಯಾವಸ್ಥೆ ಕಾಲದಲ್ಲಿ ಸಾಮಾಜಿಕ ವಿಕಾಸಕ್ಕೆ ಸಂಬಂಧಿಸಿದ ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದುದು ಅಂದರೆ ಹೆಚ್ಚು ಸಾಮಾಜಿಕ ಸಂಬಂಧಗಳನ್ನು ಮತ್ತು ಸಂಪರ್ಕಗಳನ್ನು ಬೆಳೆಸಿಕೊಳ್ಳುವುದು, ಅನ್ಯ ಲಿಂಗದತ್ತ ಆಕರ್ಷಣೆ ಹೊಂದುವುದು, ಸಮವಯಸ್ಕ ಗುಂಪಿನ ಸಕ್ರಿಯ ಸದಸ್ಯರಾಗುವುದು, ತಂದೆ ತಾಯಿಗಳ ಅಭಿಪ್ರಾಯಗಳನ್ನು ವಿರೋಧಿಸುವುದು ಅಂತ. ನೂರ ಹನ್ನೆರಡನೇದಕ್ಕೆ ಆಯ್ಕೆ ಮೂರದಿಯಲ್ಲ, ಸಮವಯಸ್ಕ ಗುಂಪಿನ ಸಕ್ರಿಯ ಸದಸ್ಯರಾಗುವುದು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ನೂರ ಹದಿಮೂರನೇ ಪ್ರಶ್ನೆ ಬರೋಣ ಈಗ. ಕೆಳಗಿನವುಗಳಲ್ಲಿ ಒಂದರ ಹೊರತು ಉಳಿದವು ಸಮೂಹದ ಸಂಲಗ್ನತೆಗೆ, ಕೆಳಗಿನವುಗಳಲ್ಲಿ ಒಂದರ ಹೊರತು ಉಳಿದವು ಸಮೂಹದ ಸಂಲಗ್ನತೆಗೆ ಉಪಯುಕ್ತವಾಗಿವೆ, ಏಕೆಂದರೆ ಅದು ಅಂತ ಸಮೂಹದ ದಕ್ಷತೆಗೆ ಕೊಡುಗೆಯನ್ನು ನೀಡುತ್ತೆ, ಸಮೂಹದ ಸದಸ್ಯರಿಗೆ ಸದಸ್ಯತ್ವದ ಪ್ರಾಮುಖ್ಯತೆಯನ್ನು ಹೆಚ್ಚು ಮಾಡುತ್ತೆ, ಸದಸ್ಯರುಗಳಲ್ಲಿ ಅಹಂ ಘರ್ಷಣೆಯನ್ನು ಉಂಟು ಮಾಡುತ್ತೆ, ಸಮೂಹದ ಯಶಸ್ಸಿನ ಅವಕಾಶ ಮತ್ತು ಸಾಧ್ಯತೆಗಳನ್ನು ಉತ್ತೇಜನ ಮಾಡುತ್ತೆ ಅಂತ. ನೂರ ಹದಿಮೂರನೇದಕ್ಕೆ ಆಯ್ಕೆ ಮೂರದಿಯಲ್ಲ, ಸದಸ್ಯರುಗಳಲ್ಲಿ ಅಹಂ ಘರ್ಷಣೆಯನ್ನು ಉಂಟು ಮಾಡುತ್ತೆ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ಯಾವುದೇ ಬೌದ್ಧಿಕ ಕಾರ್ಯಕ್ಕೆ ಮೂರು ಮೂಲ ಆಯಾಮಗಳಿವೆ. ಅವುಗಳನ್ನು ಕಾರ್ಯಗಳು, ಉತ್ಪನ್ನಗಳು ಮತ್ತು ವಸ್ತು ವಿಷಯ ಎಂದು ಕರೆಯಲಾಗಿದೆ. ಈ ದೃಷ್ಟಿಯನ್ನು ಸೂಚಿಸ್ತಕ್ಕಂಥ ಮನೋವಿಜ್ಞಾನಿ ಯಾರು ಅಂತ Alfred Binet, L L Thurstone, Guilford ಮತ್ತು ಸಹ ಉದ್ಯೋಗಿಗಳು, ಕೊನೆಯದಾಗಿ ಡೇವಿಡ್ ವೆಸ್ಲರ್ ಅಂತ ಇದೆ. ಇದಕ್ಕೆ ಆಯ್ಕೆ ಮೂರ್ದಿಯಲ್ಲ, ಗಿಲ್ಫೋರ್ಡ್ ಮತ್ತು ಸಹ ಉದ್ಯೋಗಿಗಳು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. So will go forward. So ನೂರ ಹದಿನೈದರಿಂದ ಈಗ ಮತ್ತೆ ಅದನ್ನು ಆರಂಭ ಮಾಡೋಣ. ಶಿಕ್ಷಕರು ವಿದ್ಯಾರ್ಥಿಗಳ ಅವಧಾನವನ್ನು ತರಗತಿಯ ಅವಧಿ ಪೂರ್ಣ ಕಾಪಾಡಿಕೊಳ್ಳಲು ಈ ರೀತಿ ಪ್ರಯತ್ನಿಸಬಹುದು ಅಂತ. ಶಿಕ್ಷಕರು ವಿದ್ಯಾರ್ಥಿಗಳ ಅವಧಾನವನ್ನು ತರಗತಿಯ ಅವಧಿ ಪೂರ್ಣ ಕಾಪಾಡಿಕೊಳ್ಳಲು ಈ ರೀತಿ ಪ್ರಯತ್ನ ಮಾಡಬಹುದು. ನೋಡಿ ಯಾವ ರೀತಿ: ಉಪನ್ಯಾಸ ವಿಧಾನ ಬಳಸುವುದು, ಮೇಲ್ವಿಚಾರಣೆಯಲ್ಲಿ ಅಧ್ಯಯನ ಕೈಗೊಳ್ಳುವುದು, ಉದ್ದೀಪನಗಳನ್ನು ಸೂಕ್ತವಾಗಿ ವ್ಯತ್ಯಾಸ ಮಾಡುವುದು, ಮೇಲಿನ ಎಲ್ಲವನ್ನು ಬಳಸುವುದು ಅಂತ ಇದೆ ಇಲ್ಲಿ. ಸೊ ನೂರ ಹದಿನೈದನೇದಕ್ಕೆ ಆಯ್ಕೆ ಮೂರದಿಯಲ್ಲ ಇಲ್ಲಿ ಉದ್ದೀಪನಗಳನ್ನು ಸೂಕ್ತವಾಗಿ ವ್ಯತ್ಯಾಸ ಮಾಡುವುದು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ಧನಾತ್ಮಕ ಪುನರ್ಬಲನವು ಇದನ್ನು ಒಳಗೊಳ್ಳುತ್ತದೆ ಅಂತ. ಹಿತಕರವಾದ ಉದ್ದೀಪನವನ್ನು ನೀಡಿದಾಗ ಅಪೇಕ್ಷಿತ ವರ್ತನೆಯ ಸಾಧ್ಯತೆಯು ಹೆಚ್ಚುವುದು, ಹಿತಕರವಾದ ಉದ್ದೀಪನವನ್ನು ಹಿಂತೆಗೆದುಕೊಂಡಾಗ ಅಪೇಕ್ಷಿತ ವರ್ತನೆಯ ಸಾಧ್ಯತೆಯು ಹೆಚ್ಚುವುದು ಅಂತಿದೆ ಇಲ್ಲಿ. ಹಿತಕರವಾದ ಉದ್ದೀಪನವನ್ನು ನೀಡಿದಾಗ ಅನಪೇಕ್ಷಿತ ವರ್ತನೆಯ ಸಾಧ್ಯತೆಯನ್ನು ಕಡಿಮೆ ಮಾಡುವುದು, ಹಿತಕರವಾದ ಉದ್ದೀಪನವನ್ನು ಹಿಂತೆಗೆದುಕೊಂಡಾಗ ಅನಪೇಕ್ಷಿತ ವರ್ತನೆಯ ಸಾಧ್ಯತೆಯನ್ನು ಕಡಿಮೆ ಮಾಡುವುದು ಅಂತಕ್ಕಂಥ ನಾಲ್ಕು ಆಯ್ಕೆಗಳಿದೆ. ಸೊ ನೂರ ಹದಿನಾರನೇ ಇಲ್ಲಿ ಆಯ್ಕೆ ಎರಡಿದೆಯಲ್ಲ ಇಲ್ಲಿ ಧನಾತ್ಮಕ ಪುನರ್ಬಲನವು ಯಾವುದನ್ನು ಒಳಗೊಳ್ಳುತ್ತೆ ಅಂದರೆ ಇಲ್ಲಿ ಹಿತಕರವಾದ ಉದ್ದೀಪನವನ್ನು ಹಿಂತೆಗೆದುಕೊಂಡಾಗ ಅಪೇಕ್ಷಿತ ವರ್ತನೆಯ ಸಾಧ್ಯತೆಯು ಹೆಚ್ಚಾಗುತ್ತೆ ಅಂತಕ್ಕಂಥ ಏನು ಆಯ್ಕೆ ಇದೆ ಅದು ಸರಿಯಾಗುತ್ತೆ ಇಲ್ಲಿ. ಸೊ ನೂರ ಹದಿನೇಳನೇ ಪ್ರಶ್ನೆ ಬರೋಣ ಈಗ. Question number one one seven, it is a very important. ವಿದ್ಯಾರ್ಥಿಗಳ ಕಲಿಕೆಯ ಮೇಲೆ ಬಹುಮಾನ ಮತ್ತು ಶಿಕ್ಷೆಯ ಪ್ರಭಾವವನ್ನು ಅಧ್ಯಯನ ಮಾಡಲು ಒಂದು ಪ್ರಯೋಗವನ್ನು ಕೈಗೊಳ್ಳಲಾಯಿತು. ಇದರಲ್ಲಿ ಬಹುಮಾನ ಮತ್ತು ಶಿಕ್ಷೆ ಅಂತಕ್ಕಂಥ ಅಂಶ ಏನು ಹೇಳುತ್ತೆ ಅಂತ, ಮಧ್ಯ ಪ್ರವೇಶಿಸುವ ಚರಾಂಶ, ಪರತಂತ್ರ ಚರಾಂಶ, ಸ್ವತಂತ್ರ ಚರಾಂಶ ಮತ್ತು ಭಿನ್ನ ಮಾದರಿ ಅಂತ ಇದೆ ಇಲ್ಲಿ. ನೂರ ಹದಿನೇಳನೇದಕ್ಕೆ ಆಯ್ಕೆ ಮೂರದಿಯಲ್ಲ, ಸ್ವತಂತ್ರ ಚರಾಂಶ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಈ ಕೆಳಗಿನವುಗಳಲ್ಲಿ ಒಂದನ್ನು ಹೊರತುಪಡಿಸಿ ಉಳಿದ ಪ್ರಾಯೋಗಿಕ ಕ್ರಮಗಳನ್ನು ವ್ಯಕ್ತೀಕರಿಸಿದ ಬೋಧನೆಗೆ ಅಳವಡಿಸಿಕೊಳ್ಳಬಹುದು. ನೋಡಿ ಯಾವುದನ್ನ ವ್ಯಕ್ತೀಕರಿಸಿದ ಬೋಧನೆಗೆ ಅಳವಡಿಸಿಕೊಳ್ಬೋದು ಅಂತ. ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಕಡಿಮೆ ಸಾಧ್ಯವೋ ಅಷ್ಟು ಕೇಳಿಸಬೇಕು. ವಿವಿಧ ರೀತಿಯ ನಿಯೋಜಿತ ಕಾರ್ಯಗಳನ್ನು ವಿದ್ಯಾರ್ಥಿಗಳಿಗೆ ನೀಡಬೇಕು. ಉಪನ್ಯಾಸ ವಿಧಾನವನ್ನು ಬಳಸಬಹುದು. ವಿಶೇಷ ಬೋಧನೆ ಮತ್ತು ಮಾರ್ಗದರ್ಶನವನ್ನು ಒದಗಿಸಬೇಕು ಅಂತ. ನೂರ ಹದಿನೆಂಟನೇ ಆಯ್ಕೆ ಮೂರದಿಯಲ್ಲಿ ಉಪನ್ಯಾಸ ವಿಧಾನವನ್ನು ಬಳಸಬಹುದು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ನೂರ ಹತ್ತೊಂಬತ್ತನೇದು, ವಸ್ತುವಿನ ಸಮಗ್ರಾಕೃತಿ ನೋಟವನ್ನು ಒಂದುಗೂಡಿ ಗುಂಪಾಗುವಿಕೆ ಆಧಾರದ ಮೇಲೆ ಪಡೆಯಬಹುದು. ವಸ್ತುವಿನ ಸಮಗ್ರಾಕೃತಿ ನೋಟವನ್ನು ಒಂದುಗೂಡಿ ಗುಂಪಾಗುವಿಕೆ ಆಧಾರದ ಮೇಲೆ ಪಡೆಯಬಹುದು. ಸೊ ಇದಕ್ಕೆ ಕೆಳಗೆ ನೀಡುವುದರಲ್ಲಿ ಒಂದನ್ನು ಹೊರತುಪಡಿಸಿ ಉಳಿದವು ಗುಂಪುಗೂಡಿಸಲು ಸಹಾಯ ಮಾಡುವವು ಅಂತ. ಸೊ ಅವು ಸಾಮೀಪ್ಯತೆ, ಸಾಮ್ಯತೆ, ತೀವ್ರತೆ, ಸರಳತೆ ಅಂತ ಇದೆ ಇಲ್ಲಿ. ಸೊ ನೂರ ಹತ್ತೊಂಬತ್ತನೇದಕ್ಕೆ ಆಯ್ಕೆ ಮೂರದಿಯಲ್ಲ ತೀವ್ರತೆ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಅಂತರ್ಮುಖಿ ಮತ್ತು ಬಹು ಬಹಿರ್ಮುಖಿ ಆಯಾಮಗಳು ಆಯಾಮಗಳ ವ್ಯಕ್ತಿತ್ವದ ವಿಚಾರವನ್ನು ಕೊಟ್ಟವರು ಯಾರು ಅಂತ. ಇದ್ರ ಬಗ್ಗೆ ನಾನು ಅಲ್ಲಿ ನನ್ನ ಮತ್ತೊಂದು ಚಾನಲ್ ಕ್ಲಾಸ್ ಮಾಡಬೇಕಾದ್ರೆ ಹೇಳಿದೆ ನಾನು. ಅಂತರ್ಮುಖಿ ಮತ್ತು ಬಹಿರ್ಮುಖಿ ಆಯಾಮಗಳ ವ್ಯಕ್ತಿತ್ವದ ವಿಚಾರವನ್ನು ಯಾರು ಕೊಟ್ಟರು ಅಂತ ಆಡ್ಲರು, ಐಸೆಂಕು, ಕೆಟಲ್ಲು ಮತ್ತು ಆಲ್ಫೋರ್ಡ್ ಅಂತ ಇದೆ. ಸೊ ಆಯ್ಕೆ ಎರಡಿದೆಯಲ್ಲ ಐಸೆಂಕ್ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ನೂರ ಇಪ್ಪತ್ತ ಒಂದನೇ ಪ್ರಶ್ನೆ ಬರೋಣ ಈಗ ನಾನು. ತಮ್ಮ ತಮ್ಮ ಭಾವನೆಗಳ, ಸಾಮರ್ಥ್ಯಗಳ ಮತ್ತು ದೌರ್ಬಲ್ಯಗಳ ಅರಿವು ಹೊಂದಿರುವುದು ಅಂತ. ತಮ್ಮ ಭಾವನೆಗಳ, ಸಾಮರ್ಥ್ಯಗಳ ಮತ್ತು ದೌರ್ಬಲ್ಯಗಳ ಅರಿವನ್ನು ಹೊಂದಿರುವುದು.
ಭೂತ ಅಥವಾ ಭವಿಷ್ಯತ್ ಕಾಲದಲ್ಲಿ ಇರದೇ ವರ್ತಮಾನ ಕಾಲದಲ್ಲಿರುವುದು ಅಂತ. ನೋಡಿ ಇಲ್ಲಿ ಇನ್ನೊಂದ್ಸಲ ಓದ್ಬಿಡ್ತೀನಿ. ತಮ್ಮ ಭಾವನೆಗಳ, ಸಾಮರ್ಥ್ಯಗಳ ಮತ್ತು ದೌರ್ಬಲ್ಯಗಳ ಅರಿವು ಹೊಂದಿರುವುದು ಭೂತ ಅಥವಾ ಭವಿಷ್ಯತ್ ಕಾಲದಲ್ಲಿ ಇರದೆ ವರ್ತಮಾನ ಕಾಲದಲ್ಲಿ ಇರುವುದು ಏನದು ಅಂತ. ಶ್ರೇಷ್ಠ ಚಿಂತಕರಲ್ಲಿ, ಪ್ರತಿಭಾ ಸಂಪನ್ನರಲ್ಲಿ, ಸೃಜನಶೀಲರಲ್ಲಿ, ಮಾನಸಿಕವಾಗಿ ಆರೋಗ್ಯವಾಗಿರುವಲ್ಲಿ ಅಂತಿದೆ ಇಲ್ಲಿ. ನೂರ ಇಪ್ಪತ್ತೊಂದಕ್ಕೆ ಆಯ್ಕೆ ನಾಲ್ಕು ಇದೆಯಲ್ಲ, ಮಾನಸಿಕವಾಗಿ ಆರೋಗ್ಯವಾಗಿರುವಲ್ಲಿ ಅಂತ ಅವರಲ್ಲಿ ಏನಾಗಿರುತ್ತೆ ಅದು. ಸೊ ಯಾವಾಗಲೂ ಈ ತಮ್ಮ ಭಾವನೆಗಳ, ಸಾಮರ್ಥ್ಯಗಳು ಮತ್ತು ದೌರ್ಬಲ್ಯಗಳ ಅರಿವು ಹೊಂದಿರತಕ್ಕಂಥದ್ದು ಭೂತ ಅಥವಾ ಭವಿಷ್ಯತ್ ಕಾಲದಲ್ಲಿ ಇರದೇನೆ ಅವ್ರು ಯಾವಾಗಲೂ ವರ್ತಮಾನ ಕಾಲದಲ್ಲಿ ಇರ್ತಾರೆ ಅಂತ. ಮಾನಸಿಕವಾಗಿ ಯಾರು ಆರೋಗ್ಯವಾಗಿರ್ತಾರೆ ಅವರು ಅಂತ. ಸೊ ನೂರ ಇಪ್ಪತ್ತ ಎರಡನೇ ಪ್ರಶ್ನೆ ಒಂದು ಏನು ಒಂದು ನಕ್ಷೆ ರೀತಿ ಇದೆ, ಇದು ಜಿ ಒನ್ ಅಂತ ಇದೆ, ಪಿ ಜಿ ಟೂ ಅಂತ ಇದೆ. ಇದನ್ನು ನಾನು ಸ್ವಲ್ಪ ಓದ್ಕೊಳ್ಬೇಕಾಗಿದೆ. ಸೊ ಈ ಮೇಲಿನ ಚಿತ್ರವು ಪ್ರತಿನಿಧಿಸ್ತಕ್ಕಂಥ ಘರ್ಷಣೆಯು ಅಂತ. ಇದೇನು ಹೇಳುತ್ತೆ ಅಂತ, ಇದು ಅಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರ ಅದಕ್ಕೆ ಏನು ಹೇಳುತ್ತೆ ಅಂತ ಅರ್ಥ ಮಾಡ್ಕೊಳ್ಬೇಕು ನಾವು. ಆಗಮ ಆಗಮ ಘರ್ಷಣೆ, ಆಗಮ ಅಪ ಅಪಗಮ ಘರ್ಷಣೆ, ಅಪಗಮ ಮತ್ತು ಅಪಗಮ ಘರ್ಷಣೆ, ದ್ವಿಗುಣ ಆಗಮ ಮತ್ತು ಅಪಗಮ ಘರ್ಷಣೆ ಅಂತ ಇದೆ ಇಲ್ಲಿ. ನೂರ ಇಪ್ಪತ್ತ ಎರಡನೇದಕ್ಕೆ ಆಯ್ಕೆ ಒಂದಿದೆಯಲ್ಲ, ಆಗಮ ಆಗಮ ಘರ್ಷಣೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೋಡಿ ಈ ಟಾಪಿಕ್ ಬಗ್ಗೆ ನಾನು ಹೇಳ್ತೀನಿ, ನಾನು ನಾನು ಸ್ವಲ್ಪ ಅದನ್ನು ಓದ್ಕೊಂಡು ನೀಟಾಗಿ ರೆಫರ್ ಮಾಡಿಕೊಂಡು ನಿಮಗೆ ಕ್ಲಾಸ್ ಮಾಡ್ಬೇಕಾದ್ರೆ ಹೇಳ್ತೀನಿ. ನಾನು ನಾನು ಹಲವಾರು ಹೇಳಿದ್ದೀನಿ. ಈಗ ಬುದ್ಧಿಶಕ್ತಿಗೆ ಸಂಬಂಧಪಟ್ಟಂಥ ಒಂದು ಲೆಕ್ಕಗಳಿದೆ, ಅದೊಂದಷ್ಟು ಲೆಕ್ಕಗಳನ್ನು ಒಂದು ವಿಡಿಯೋ ಸೆಷನಲ್ಲಿ ಮಾಡಬೇಕು, ಅದನ್ನು ಹೇಳಿದ್ದೀನಿ. ಆಮೇಲೆ ಈ ಒಂದು ಟಾಪಿಕ್ ಬಗ್ಗೆನೂ ನಾನು ನಿಮ್ಗೆ ಹೇಳ್ತೀನಿ. ನಾನು ಖಂಡಿತವಾಗ್ಲೂ ನಾನು ಏನು ಹೇಳ್ತೀನಿ ನಾನು ನಾನು ಮಾಡೇ ಮಾಡ್ತೀನಿ ಖಂಡಿತ. ನೂರ ಇಪ್ಪತ್ತ್ಮೂರನೇದು ಈ ರೀತಿ ಅರ್ಥೈಸಿದ್ದಾರೆ. ಶಿಕ್ಷಕರು ವಿದ್ಯಾರ್ಥಿಯನ್ನು ಸ್ವಲ್ಪ ಸಮಯ ವೀಕ್ಷಣೆ ಮಾಡಿ ಈ ರೀತಿ ಅರ್ಥೈಸಿದ್ದಾರೆ. ಅವಳು ತನ್ನ ಸೃಜನಶೀಲ ಸಾಮರ್ಥ್ಯವನ್ನು ಪ್ರತಿಬಿಂಬಿಸುತ್ತಾ ಪದ್ಯವನ್ನು ಬರೆಯುವುದರಲ್ಲಿ ಆನಂದಿಸುತ್ತಿದ್ದಾಳೆ. ಅವಳು ಕಲ್ಪನಾಜೀವಿ ಮತ್ತು ಭಾಷೆಯ ಮೇಲೆ ಹಿಡಿತವನ್ನು ಹೊಂದಿದ್ದಾಳೆ. ಆದರೆ ತರಗತಿಯ ಮುಂದೆ ಓದಲು ನಾಚಿಕೆ ಮತ್ತು ಅಂಜಿಕೆಯನ್ನು ತೋರುತ್ತಿದ್ದಾಳೆ. ಇದು ಈ ಕೆಳಗಿನ ಒಂದಕ್ಕೆ ಉದಾಹರಣೆಯಾಗಿದೆ. ಯಾವುದಕ್ಕೆ ಎಕ್ಸಾಂಪಲ್? ದರ್ಜಾ ಮಾಪನೆ, ಘಟನಾವಳಿ ದಾಖಲೆ, ದಿನಚರಿ ಬರಹ ಮತ್ತು ರುಬ್ರಿಕ್ಸ್ ಅಂತ ಇದೆ ಇಲ್ಲಿ. ನೂರ ಇಪ್ಪತ್ತೈದನೇ ಪ್ರಶ್ನೆಗೆ ನೂರ ಇಪ್ಪತ್ತೆರಡು ಸಾರಿ ನೂರ ಇಪ್ಪತ್ತ್ಮೂರನೇ ಪ್ರಶ್ನೆ ಇದು, ಬಟ್ ಆಯ್ಕೆ ಎರಡಿದೆಯಲ್ಲ ಇದು ಘಟನಾವಳಿಗಳ ದಾಖಲೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ ಅಂತ. ಸೊ ನೂರ ಇಪ್ಪತ್ತೆರಡನೇ ಪ್ರಶ್ನೆಗೆ ಆಯ್ಕೆ ಒಂದು ಆಗಮ ಆಗಮ ಘರ್ಷಣೆ, ಅದು ಸರಿ ಆಯಿತು. ಇನ್ನು ನೂರ ಇಪ್ಪತ್ತ್ಮೂರನೇದಕ್ಕೆ ಘಟನಾವಳಿ ದಾಖಲೆ ಅಂತಕ್ಕಂಥದ್ದು ಅದಕ್ಕೆ ರೈಟ್ ಆನ್ಸರ್ ಆಗುತ್ತೆ. ಇನ್ನು ನೂರ ಇಪ್ಪತ್ತ ನಾಲ್ಕನೇ ಪ್ರಶ್ನೆ ನೋಡೋಣ ಈಗ, question number one twenty four. ಈಗ ಮಗುವಿನ ಸ್ವತಂತ್ರ ಕಾರ್ಯಾಚರಣೆಯ ಮಟ್ಟ ಮತ್ತು ಆತನ ಅವಳ ಸಹಕಾರದೊಂದಿಗಿನ ಕಾರ್ಯಾಚರಣೆಯ ಮಟ್ಟದ ನಡುವಿನ ಕ್ಷೇತ್ರವನ್ನು ನಾವೇನಂತ ಹೇಳ್ತೀವಿ ಅಂತ. ಮಗುವಿನ ಸ್ವತಂತ್ರ ಕಾರ್ಯಾಚರಣೆಯ ಮಟ್ಟ ಮತ್ತು ಆತನ ಅವಳ ಸಹಕಾರದೊಂದಿಗಿನ ಕಾರ್ಯಾಚರಣೆಯ ಮಟ್ಟದ ನಡುವಿನ ಕ್ಷೇತ್ರವನ್ನು ನಾವೇನಂತ ಹೇಳ್ತೀವಿ? ಲೆಕ್ಕ ಹಾಕಿದ ಅಭಿವೃದ್ಧಿ ವಲಯ, ಸಮೀಪದ ಅಭಿವೃದ್ಧಿ ವಲಯ, ವಾಸ್ತವ ಅಭಿವೃದ್ಧಿಯ ಪ್ರಮಾಣ, ಪ್ರಾಯಶಃ ಅಭಿವೃದ್ಧಿಯ ಮಟ್ಟ ಅಂತಿದೆ. ಈಗ ನೂರ ಇಪ್ಪತ್ನಾಲ್ಕನೇದಕ್ಕೆ ಆಯ್ಕೆ ಹಿಡಿದಿಲ್ಲ ಇಲ್ಲಿ ಸಮೀಪದ ಅಭಿವೃದ್ಧಿ ವಲಯ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ನೂರ ಇಪ್ಪತ್ತೈದನೇದು ಮಕ್ಕಳ ಪ್ರಶ್ನೆಗಳು ಅವರ ಮನಸ್ಸಿನ ಗವಾಕ್ಷಿಗಳು ಅಂತ. ಮಕ್ಕಳ ಪ್ರಶ್ನೆಗಳು ಅವಳ ಮನಸ್ಸಿನ ಗವಾಕ್ಷಿ ಗವಾಕ್ಷಿಗಳು. ಆದ್ದರಿಂದ ಶಿಕ್ಷಕರು ಮತ್ತು ಹೆತ್ತವರು ಒಂದನ್ನು ಹೊರತುಪಡಿಸಿ ಈ ಕೆಳಗಿನ ನಿಹಿತಾರ್ಥಗಳನ್ನು ಪರಿಗಣಿಸಬೇಕು ಅಂತ. ಯಾವುದನ್ನ ಅಂತ ಒಂದನ್ನು ಹೊರತುಪಡಿಸಿ ಅಂತ ಹೇಳಿದರೆ ಅದು ನೋಡೋಣ ಯಾವುದು ಅಂತ. ಈಗ ಮಕ್ಕಳ ಕುತೂಹಲವನ್ನು ತೃಪ್ತಿಗೊಳಿಸುವ ಅಗತ್ಯ, ಮಕ್ಕಳು ಚಿಂತಿಸುವ ಮತ್ತು ಭಾವಿಸುವ ಬಗೆ ಹೇಗೆಂದು ಅರಿತುಕೊಳ್ಳುವುದು, ಮಕ್ಕಳ ಪಾಲನೆ ಪೋಷಣೆಯಲ್ಲಿರ್ತಕ್ಕಂಥ ಕಷ್ಟಗಳ ತಿಳಿವು, ಹೊಸ ಸಾಮರ್ಥ್ಯಗಳನ್ನು ಗಳಿಸಲು ಸಹಾಯ ನೀಡುವುದು ಅಂತ. ನೂರ ಇಪ್ಪತ್ತೈದನೇದಕ್ಕೆ ಆಯ್ಕೆ ಮೂರದಿಲ್ಲ ಇಲ್ಲಿ ಮಕ್ಕಳ ಪಾಲನೆ ಪೋಷಣೆಯಲ್ಲಿರ್ತಕ್ಕಂಥ ಕಷ್ಟಗಳ ತಿಳಿವು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಇಲ್ಲಿಗೆ ಸುಮಾರು ಹದಿನೈದು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಬಹುನಿರೀಕ್ಷಿತ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಅದಕ್ಕೆ ಸೂಕ್ತವಾದ ಇಲಾಖೆಯವರು ಬಿಟ್ಟಿರ್ತಕ್ಕಂಥ ಒಂದು ಉತ್ತರವನ್ನು ನಾನು ನಿಮಗೆ ಇಲ್ಲಿ ತಿಳಿಸಿದ್ದೀನಿ ಎಲ್ಲದಕ್ಕೂ ಸರಿಯಾದ ರೀತಿಯಲ್ಲಿ. ಹಾಗಾಗಿ ಖಂಡಿತವಾಗ್ಲೂ ನಿಮ್ಮೆಲ್ಲರ ಒಂದು ಕೋಆಪರೇಷನ್ಸ್, ಬ್ಲೆಸ್ಸಿಂಗ್ಸ್ ಇಲ್ಲ ಅಂದಿದ್ರೆ ನಾವು ಹದಿನೈದು ಈ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಲಿಕ್ಕೆ ಕಷ್ಟ ಆಗ್ತಿತ್ತೇನೋ ಸಮ್ವೇರ್. ಹಾಗಾಗಿ ನಿಮ್ಮ ಎಲ್ಲ ಸಹಕಾರಕ್ಕೆ, ಪ್ರೋತ್ಸಾಹಕ್ಕೆ ಸೊ ನಮ್ಮ ಕಡೆಯಿಂದ ಆ ಕೃತಜ್ಞತೆ ಮನೋಭಾವ ಅಂತಕ್ಕಂಥದ್ದು ಇದ್ದೇ ಇರುತ್ತೆ. And we are so grateful to you all. So ನಿಮ್ಮ ಒಂದು ಟೈಮನ್ನು ಕೊಟ್ಟಿದ್ದಕ್ಕಾಗಿ ಈ ಎಲ್ಲ ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋನ ಮಾಡಲಿಕ್ಕೆ. ಆ್ಯಂಡ್ ಮತ್ತೊಂದು ವಿಡಿಯೋ ಸೆಷನ್ಸಲ್ಲಿ ಇನ್ನೂ ಬೇರೆ ಬೇರೆ ಟಾಪಿಕ್ಸನ್ನು ಎತ್ಕೊಂಡು ನಾನು ಬೇರೆ ಬೇರೆ ವಿಡಿಯೋನ ಮಾಡಲಿಕ್ಕೆ ನಾನು ಸ್ಟಾರ್ಟ್ ಮಾಡ್ತೀನಿ. ಅಂದರೆ ಎಲ್ಲವೂ ಕೂಡ ಟಿ ಇ ಟಿಗೆ ಸಂಬಂಧಪಟ್ಟಂಥ ಒಂದು ವಿಡಿಯೋ ಸೆಷನ್ಗಳಾಗಿ ಅದು ಮುಂದುವರಿತಾ ಇರುತ್ತೆ, ನೆವರ್ ಎಂಡಿಂಗ್ ಅದು ಅದು ಹಂಗೆ ಕಂಟಿನ್ಯೂ ಆಗ್ತಾ ಇರುತ್ತೆ. ಸೊ ದಯಮಾಡಿ ನಮ್ಮ ಯೂಟ್ಯೂಬ್ ವಾಹಿನಿನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ, ಆಯಿತಾ? ಸೊ ಸಾಧ್ಯ ಆದರೆ ನಮ್ಮ ಫೇಸ್ಬುಕ್ ಪೇಜ್ ಇದೆ ಎಜುಕೇಷನ್ದು, ಅದನ್ನು ಫಾಲೋ ಮಾಡಿ ಮರೀದೇನೆ. ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡಿಬಿಟ್ರೆ ನಾವು ಇದುವರೆಗೂ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋ ಲಿಂಕ್ಸು ನಿಮಗೆ ಸಿಗುತ್ತೆ ಅಲ್ಲಿ ಪ್ಲೇಲಿಸ್ಟಲ್ಲಿ. ಅಂದರೆ ಸೋಷಿಯಲ್ ಸೈನ್ಸ್ ಕ್ಲಾಸ್ ಆಗಿರ್ಬೋದು, ಸೈಕಾಲಜಿ ಕ್ಲಾಸಸ್ ಆಗಿರ್ಬೋದು, ಕ್ವಶನ್ ಪೇಪರ್ ಬಿಡಿಸಿರುವಂಥದ್ದು. ಮತ್ತು ಅದನ್ನು ಹೊರತುಪಡಿಸಿದ್ರೆ ನಿಮಗೆ ಎಗೇನ್ ಸೋಷಿಯಲ್ ಸೈನ್ಸಲ್ಲೇ ಸುಮಾರು ನೂರು ಎಮ್ ಸಿ ಕ್ಯೂ ಪ್ರಶ್ನೆಯನ್ನು ಒಳಗೊಂಡಂಥ ವಿಡಿಯೋ ಸೆಷನ್ಸ್ ಆಗಿರ್ಬೋದು. ಹೀಗೆ ಇನ್ನೂ ಹತ್ತು ಹಲವಾರು ಲಿಂಕ್ಸ್ ನಿಮಗೆ ಅವೈಲೇಬಲ್ ಇದೆ. ದಯಮಾಡಿ ಅದನ್ನು ಓಪನ್ ಮಾಡ್ತು ಅಂದರೆ ನಿಮಗೆ ಗೊತ್ತಾಗುತ್ತೆ, ಅವೆಲ್ಲವನ್ನು ಫಾಲೋ ಮಾಡಿ. ಸೊ ಸದ್ಯಕ್ಕೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. ಮುಂದಿನ ಮತ್ತೊಂದು ವಿಡಿಯೋ ಸೆಷನ್ ನಿಮಗೆಲ್ಲ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಒಳ್ಳೆಯದಾಗಲಿ, ಶುಭವಾಗಲಿ. ನಮಸ್ಕಾರ.